ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ರೈತರು ಒಂದು ಹೊಸ ಹೊಸ ಬೆಳೆ ಬೆಳಿತಾರ, ಆ ರೈತರ ಮಾಹಿತಿ ನಿಮ್ಗೆ ಕೊಡ್ತಾ ಇರ್ತೀವಿ. ಅದಕ್ಕಾಗಿ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿರ ಅಂತ ನಾನು ಸಾಕಷ್ಟು ಬಾರಿ ಹೇಳ್ತಾ ಇರ್ತೇನೆ. ನಮ್ದು ರೈತರ ರೈತರ ಚಾನಲ್ಗಾಗಿ ರೈತರಿಗಾಗಿ ಅಂತಂತ ಹೇಳ್ತಾ ಇರ್ತೀನಿ. ಅದರಂತೆ ಇವತ್ತು ಒಂದು ವಿಶೇಷವಾದ ರೈತರ ಹತ್ರ ಬೆಳೆ ಬಂದೀವಿ. ಅವ್ರು ಏನ್ ಮಾಡ್ಕೊಂಡ್ರ ಅಂದ್ರೆ ಒಂದು ನುಗ್ಗಿ ಬೆಳೆ ಬೆಳೆದಾರ, ಅದ್ರ ಜೊತೆಗೆ ಉಳ್ಳಾಗಡ್ಡಿ ಬೆಳೆದಾರ, ಜೊತೆಗೆ ಮೆಣಸಿನ್ಕಾಯಿ ಬೆಳೆದಾರ, ಆ ಮತ್ತೆ ಜೊತೆಗೆ ಬಾರ್ಡರ್ ಆಗಿ ತೊಗರಿನೇ ಬೆಳೆದಾರ. ಅದು ಯಾಕ ಬೆಳೆದಾರ ಅಂತನ ಅವ್ರನ್ನ ನಾವು ಕೇಳೋಣ. ಆ ಅದಕ್ಕಿಂತ ಮುಂಚೆ ಅವ್ರ ಅವ್ರ ಹೆಸರು ಮತ್ತು ಅವ್ರ ಊರು ಅದನ್ನೆಲ್ಲ ಕೇಳೋಣ. ನಮಸ್ತೆ, ನಿಮ್ಮ ಊರು?
ನಮಸ್ಕಾರ. ನನ್ನ ಹೆಸರು ನನ್ನ ಹೆಸರು ಚನ್ನಬಸಪ್ಪ ಗೊರೆಬಾಳ ಅಂತ, ಕೊಪ್ಪಳ ತಾಲೂಕು ಉಪ್ಪಿನಬೆಟ್ಟಿಗೆ ಗ್ರಾಮದವರು. ಈ ಒಂದೂವರೆ ಎಕರೆ ಈರುಳ್ಳಿ ಅಷ್ಟೇ ಬೆಳಿಬೇಕಂತ ಇತ್ತು. ಸ್ವಲ್ಪ ಈರುಳ್ಳಿ ರೇಟ್ ಸಿಗಲಿ ಬಿಡಿ ಅಂತ ಅಂತರ ಬೆಳೆಯಾಗಿ ನುಗ್ಗಿ ಮತ್ತು ಎರಡು ಸಾಲು ಬಿಟ್ಟು ಒಂದು ಸಾಲು ನುಗ್ಗಿ ಒಂದು ಸಾಲು ಮೆಣಸಿನ ಗಿಡ, ಅದು ಬ್ಯಾಡಿಗೆ ಡಬ್ಬಿರೋದು ಹಚ್ಚಿರೋದು.
ಹ್ಮ್ ಹ್ಮ್
ಈ ಒಟ್ಟಿಗೆ ಸಾಲು ಬಿಟ್ಟು ಗೊಬ್ಬರ ಹಾಕಿ ಆಮೇಲೆ ಇದು ಈರುಳ್ಳಿ ಬೀಜನ ಏಳು ಪ್ಯಾಕೆಟ್ ಅಂದ್ರೆ ಅರ್ಧ ಕೆ ಜಿ ಬರ್ತಾ ಇದು ಒಂದೂವರೆ ಎಕರೆ ಬಹುಶಃ ಇರ್ಬೋದು ಅದು.
ಹ್ಮ್
ಏಳು ಪ್ಯಾಕೆಟಿಗೆ ಒಂದೂವರೆ ಎಕರೆ,
ಏಳು ಪ್ಯಾಕೆಟ್ಗೆ ಒಂದೂವರೆ ಎಕರೆ ಉಳ್ಳಾಗಡ್ಡಿ.
ಒಂದೂವರೆ ಎಕರೆ ಅಂದ್ರೆ ಸ್ವಲ್ಪ ಆಂಗ್ಲಕತ್ತ ಅಂದ್ರೆ ಅದು ಈ ಸತಿ ಈಗ ನೋಡೋಗಾಗಿ ಇದ ಕರೆಕ್ಟ್ ಅನ್ಸದ್ ನಮಗೆ ಅನ್ಸತಿ.
ಒಳ್ಳೆ ಹ್ಮ್ ಹ್ಮ್
ಈಗ ಕೆಲವೊಬ್ರು ಹಾಕ್ಯಾರ ಅದು ಹಡುವಾಗ್ಯಾವು, ಇಲ್ಲ ಕಡಿಮೆ ಹಾಕಿರಿ ನೀವು ಐದು ಪ್ಯಾಕೆಟ್ ಮ್ಯಾಗ ಹೋಗ್ಬೇಕು ಒಂದು ಎಕರೆ ಅಂತಂದ್ರೆ ನನ್ಗೆ ಅದ ಅನುಮಾನ ಅಂತ ಬಂತು. ಆದ್ರೆ ಈಗ ಅದು ಈಗ ನೋಡಿದ್ರೆ ಇದೇ ಬೇಸ್ ಅನ್ಸುತ್ತೆ ನಮ್ಮ ಮಟ್ಟಿಗೆ, ಇದೇ ಬೇಸ್ ಅನ್ಸುತ್ತೆ.
ಇದೇ ಬೆಸ್ಟ್ ಅನ್ಸುತ್ತೆ. ಹ್ಮ್ ಇದೇನ ಕೈಲುಗ್ಗಿದ್ದ ಹಚ್ಚಿದ್ದ?
ಹೌದೌದು, ಕೈಲಿ ಹೋಗಿದ್ರಿ ಅದು.
ಹ್ಮ್ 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 ಹ್ಮ್
ಆ ಪಟ್ಟೆ ಬಿಟ್ಟಿದ್ರಿ ಮೊದ್ಲು, ಆಮೇಲೆ ಡಿ ಎ ಪಿ ಒಂದು ಕಾಂಪ್ಲೆಕ್ಸ್ ಮಿಕ್ಸ್ ಮಾಡಿ ಗೊಬ್ಬರ ಹಾಕಿ ಪಟ್ಟೆ ಹೊಡೆದು ಬೀಜ ಉಗ್ಗಿ ಆಮೇಲೆ ಮಣ್ಣು ಸಾಫ್ ಮಾಡಿಬಿಟ್ರಿ.
ಮನ್ಸ
ಸಾಫ್ ಮಾಡಿ ನೀರು ಬಿಟ್ಟು ನೀರು ಕಡದ್ರಿ.
ಹ್ಮ್
ಎರಡನೇ ನೀರಿಗೆ ನುಗ್ಗಿ ಒಂದು ಸಾಲು ನುಗ್ಗಿ ಒಂದು ಸಾಲು ಮೆಣಸಿನ ಬೀಜನೇ ಉಗ್ಗಿ
ಮೊದಲ ನೀವು ಬರೇ ಉಳ್ಳಾಗಡ್ಡೆ ಅಷ್ಟ ಉಕ್ಕೊಂಡ್ರಿ, ಉಕ್ಕೊಂಡ ನಂತರ ಮತ್ತೆ ನೀವು ಹ್ಮ್
ಉಗ್ಗಿದ್ವಿ. ಒಂದ್ ನೀರ್ ಹಾ ಹಾ ಒಂದು ನೀರ್ ಕಟ್ಟಿದ ಮೇಲೆ, ಯಾಕಂದ್ರೆ ನುಗ್ಗಿ ಅಡ್ವಾನ್ಸ್ ಉರ್ದಿಗಟ್ಟೆ ಏನಕೈತಿ ಹೈಟ್ ಬೆಳೆಯೋದ್ರಿಂದ ಉಳ್ಳಾಗಡ್ಡಿಗೆ ನೆರಳು ಕೌದು ಬೆಳವಣಿಗೆ ಕುಂಠಿತ ಆಕತಾನ. ಅದಕ್ಕ ಸ್ವಲ್ಪ
ಅಂದ್ರ ನಿಮ್ ಉಳ್ಳಾಗಡ್ಡಿನೇ ಕೊಡ್ಬೇಕು ಲಾಭನ, ಮೆಣಸಿನ್ಕಾಯಿ ಕೊಡ್ಬೇಕು, ಇದು ಆಮೇಲೆ ನುಗ್ಗಿನೂ ಕೊಡ್ಬೇಕು ಅನ್ನೋದು ಪ್ಲಾನ್ಗೆ.
ಹೌದು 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 ಹೌದು. ಅಕಸ್ಮಾತ್ ವೈಪರೀತ್ಯಾಗಿ ಮಳೆ ಹವಾಮಾನದಿಂದ ಮಳೆ ಹೆಚ್ಚಾಗಿ ಉಳ್ಳಾಗಡ್ಡಿ ಲಾಸ್ ಆಯ್ತು, ಸುಮ್ಮನೆ ಗೊಬ್ಬರ ಮಾಡಿದ ಗಳೆವು ಕಳೆವು ಎಲ್ಲ ವೇಸ್ಟ್ ಆಗ್ಬಿಡ್ತು.
ಹ್ಮ್ ಹ್ಮ್
ಇದು ವರ್ಷದ ಬೆಳೆ ನುಗ್ಗಿ. ಇದೇನ್ರಿ ಅಂತ ಮಾಮೂಲಿ ಆಟ್ ಕೊಟ್ಟ ಕೊಡ್ತಾ ಪ್ರೈವೇಟ್ ಹಾಕ ಬದ್ಲಿ ಜೊತೆಗೆ ಇರ್ಲಿ ಉಳ್ಳಾಗಡ್ಡಿನೇ. ಈ ಸರಿ ರೇಟನ್ನು ಚೆನ್ನಾಗೈತಿ, ಬಹುಶಃ ಚಾನ್ಸ್ ಹೊಡೆದ್ನಪ್ಪ ಅಂದ್ರ ಇದು ನುಗ್ಗಿನ ಇರ್ತಾ ಜೊತೆಗೆ ಅದನ್ನು ಆಕೈತೆ ಆಕೈತೆ.
ಹ್ಮ್ ಎಲ್ಲ ತ್ರಿಬಲ್
ಆಮೇಲೆ ಮೆಣಸಿನ ಗಿಡ ಐತಿ, ಬ್ಯಾಡಗಿ ಡಬ್ಬಿ ರೀ.
ಮೆಣಸಿನಕಾಯಿಗೆ ರೇಟ್ ಐತಿ, ಟಮಾಟೆ ಇದು ಅದು ಉಳ್ಳಾಗಡ್ಡಿ ರೇಟ್ ಐತಿ, ನುಗ್ಗಿಗೆ ರೇಟ್ ಐತಿ ಸರ್.
ಆಮೇಲೆ ನುಗ್ಗಿ ನುಗ್ಗಿಗಂತ ಮಾಮೂಲಿ ನಾಲ್ಕು ಐತಂಗಂತ ಇದನ್ನೇ ಇಲ್ಲ, ಡೌಟೇ ಇಲ್ಲ, ಒಳ್ಳೆ ರೇಟ್ ಸಿಗುತ್ತೆ.
ಹ್ಮ್ ಹ್ಮ್ ಒಳ್ಳೆ ರೇಟ್ ಸಿಗುತ್ತೆ.
ಅದಕ್ಕಂತ ನಾವು ಅಂತರ ಬೆಳೆಯಾಗಿ ಮೂರು ಮಿಶ್ರ ಮಾಡಿದ್ರಿ.
ಹ್ಮ್
ಸ್ವಲ್ಪ ಡಿಫ್ರೆನ್ಸ್ ಹದಿನೈದು ದಿವಸ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡಕೈತಿ.
ಹ್ಮ್
ಅದ್ರ ಜೊತೆಗೆ ಸ್ವಲ್ಪ ತೊಗರಿ ಹಾಕಿವಿ ಬಾರ್ಡ್ರಿಗೆ, ಯಾವುದೇ ಒಂದು ಕೀಟ ಇಲ್ಲ ತೊಗರಿಗೆ ಉಳ್ಳಾಗಡ್ಡಿಗೆ ಹಾಕ್ರಿ ಸ್ವಲ್ಪ ಯಾವುದೇ ಒಂದು ಕೀಟ ಅಂದ್ರೆ ಅಲ್ಲೇ ಆಕರ್ಷಣೆ ಮಾಡ್ಕೊಂಡು ಅಲ್ಲೇ ಇರ್ತಂತ
ಹ್ಮ್ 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 ಅಂದ್ರೆ ಅಲ್ಲಿ ರೋಗ ತಡೆ ಅಂತಂದ್ರೆ ಗಾಳಿಯಲ್ಲಿ ಬರೋ
ಆ ತಡೆಗಟ್ಟತೈತಿ. ಆಮೇಲೆ ಅದಕ್ಕೆ ಬೇಕಾದ್ರೆ ನಾವು ಹಾ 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 ಅದೊಂದು ಕೆಲವೊಂದು ವೈರಸ್ ಬರ್ಲಿ ಏನೋ ಬರ್ಲಿ, ಬಹುಶಃ ಒಳ್ಳೆ ಅಂತಂದ್ರೆ ತೊಗರಿ ಬೆಳೆ ಆಗ್ಲಿ, ಚೆಂಡು ಹೂವಾಗ್ಲಿ ಇಲ್ಲ ತೊಗರಿ ಬೆಳೆ ಸ್ವಲ್ಪ ಸೈಡ್ ಬಾರ್ಡರ್ಗೆ ಹಾಕಂತ ಹೇಳಿದ್ರು.
ಹಾ ಹ್ಮ್ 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 ಹ್ಮ್
ಅದ್ರ ರೀತಿಗೆ ಅದನ್ನು ಮಾಡೀವ್ರಿ. ಆಮೇಲೆ ಅದು ಕೂಡ ಚೆನ್ನಾಗಿತ್ತು, ಅದು ತೊಗರಿ ಕೂಡ ಸ್ವಲ್ಪ ಮನೆಗಿನಕವ್ರೆ ರೋಗನ ಸ್ವಲ್ಪ ನಿಯಂತ್ರಣ ಮಾಡ್ತೈತಿ.
ಹ್ಮ್ ಹ್ಮ್
ಅದ್ರ ಪ್ರಕಾರವಾಗಿ ನಾವು ಎಷ್ಟಂತ ಮಾಡೀವ್ರಿ. ಈಗ ಈಗ ಒಂದು ಎರಡು ತಿಂಗಳ ಹತ್ರ ಬೆಳೆ, ಈಗ ಬಹುಶಃ ಇನ್ನೊಂದು ತಿಂಗಳದಾಗ ಕಟಾವು ಕಟಾವು ಬರ್ತದೆ ಒಂದು ತಿಂಗಳಿಗೆ.
ಹ್ಮ್ ಹ್ಮ್ ಕಟಾವ್ ಬರ್ತದೆ. ಹ್ಮ್ ಹ್ಮ್ ಈಗ ನೀವು ಉಳ್ಳಾಗಡ್ಡಿನ ನಾಲ್ಕು ಏಳು ಪ್ಯಾಕೆಟ್ ಹಾಕಿದ್ರೆ ಅದು ತಳಿ ಯಾವ್ದ್ರಿ?
ಹೌದ್ರಿ. ಅದು ನಾಸಿಕ್ ರೆಡ್ ರೀ ಅದೇ.
ಹ್ಮ್
ಅದು ನೇಮ್ ಸ್ವಲ್ಪ ನೆನಪರೇನಿ, ಅದು ಜಿಂದಲ್ ಜಿಂದಲ್ ಟೈಪ್ ಅಂತ ಬರ್ತದೆ, ಬಹುಶಃ ಅದೇ ಇರ್ಬೇಕು ಅದು.
ಹ್ಮ್ ಹ್ಮ್ ಹ್ಮ್
ಇದು ಭಾಗ್ಯ ರೀ, ಇದು ನುಗ್ಗಿ ಭಾಗ್ಯ ತಳಿ ರೀ ಇದು.
ಹ್ಮ್ ಹ್ಮ್ ಹ್ಮ್
ಅದು ಅಂತೂ ಚಲೋ ವೆರೈಟಿ ರೀ. ಆಮೇಲೆ ಕಾಯಿನೂ ಲೆಂತ್ ಬರ್ತದೆ.
ಎಲ್ಲಿಂದ ತಂದ್ರಿ?
ಇದು ಇಲ್ಲೇ ನಮ್ಮೂರಂದ್ರೆ ನಾಣಪ್ಪ ಚಿಂತೆ ಅಂತ ಅವ್ರು ಒಂದು ವೆರೈಟಿ ತಂದು ಕೊಟ್ಟಿದ್ರು, ಅವ್ರ ಮಾಡಿ ಅವ್ರು ಕೊಟ್ಟಾರ.
ಹ್ಮ್ ಹ್ಮ್ ಹೆಂಗ್ ಕೆಜಿ ತಂದ್ರಿ ಅವನ್ನ?
ಪಾಕೆಟ್ ಅಂತ ತಂದಿಲ್ಲ, ಬಟ್ ಇದು ಮೆಣಸಿ ಅದು ರೀ. ಅವರು ನಾವು ಅವ್ರು ಬೀಗ್ರ ಫ್ರೀ ಕೊಟ್ರ ನಮ್ಗೆ ಅವ್ರು.
ಫ್ರೀ ಕೊಟ್ರು. ಅದ ಹೊರಗಡೆ ಆದ್ರೆ
ಅವ್ರ ಕಡೆಗೆ ಹೊರಗಡೆ ತಂದ್ರ ಅದು ಎರಡ್ ಸಾವಿರ ರೂಪಾಯಿ ಕೆಜಿ ಅಂತ ಮೊನ್ನೆ ಆಂಧ್ರ ತಂದು ಇಲ್ಲಿ ಮಾಡ್ಯಾರ.
ಎರಡು ಸಾವಿರ ರೂಪಾಯಿ ಒಂದ್ ಕೆಜಿ.
ಎರಡು ಸಾವಿರ ರೂಪಾಯಿ ಒಂದು ಕೆಜಿ ಬೀಜ ಅದು ಕಾಸ್ಟ್ಲಿ ಆಗತ್ತೆ ಅನ್ಸಿಗೆ ನಮ್ಮದು ಇಲ್ಲ ಒಯ್ ಮಾವ ಅಂತಂದು ಅವ್ರು ಹೇಳಿದ್ರು.
ಈಗ ಈ ಒಂದೂವರೆ ಎಕರೆಗೆ ಎಷ್ಟು ಕೆಜಿ ಬೀಜ ಹಾಕಿದ್ರಿ?
ಏ ನುಗ್ಗಿರಿ ಆ ಎಕರೆಗೆ ಒಂದು ಕೆಜಿ, ಒಂದೂವರೆ ಕೆಜಿ ಹೋಗಿರುತ್ತೆ, ಒಂದೂವರೆ ಕೆಜಿ.
ಹ್ಮ್ ಒಂದೂವರೆ ಕೆಜಿ ಅಂದ್ರೆ ಒಂದ್ ಮೂರ್ ಸಾವಿರ ರೂಪಾಯಿ ಬೀಜ.
ಹಾ, ಮೂರ್ ಸಾವಿರ ರೂಪಾಯಿ ಬೀಜ ರೀ.
ಅದಕ್ಕೆ ಗೊಬ್ಬರ ಏನ್ ಕೊಟ್ರಿ?
ಗೊಬ್ಬರ ರೀ ಉಳ್ಳಾಗಡ್ಡಿ ಹಾಕೋದಕ್ಕೆ ಎಲ್ಲದಕ್ಕೆ ಅದ್ರಾಗ ಬಂತು.
ಅಂದ್ರೆ ಉಳ್ಳಾಗಡ್ಡಿ ಕೊಡ್ಬೇಕಂದ್ರೆ ಹಾ ಹಾ
ಒಂದು ಫಸ್ಟ್ ಟೈಮ್ ರೀ ಡಿ ಎ ಪಿ ಹಾಕಿವಿ, ಡಿ ಎ ಪಿ ಕಾಂಪ್ಲೆಕ್ಸ್. ಆಮೇಲೆ ಇದು ಸಿಟ್ರೇಜಿನ್ ಅಂತಂದು ಐವತ್ತು ಕೆ ಜಿ ಬ್ಯಾಗ್, ಸ್ವಲ್ಪ ತರಕಾರಿಗೆ ಸಾಯಿಲನ್ನ ಸ್ವಲ್ಪ ಸ್ಮೂತ್ ಮಾಡ್ತಾನೆ ಒಂದು ಸಿಟ್ರಸ್ ಹೊಡಿಯೋದು ವಿತ್ ಅದ್ರಾಗ ಜಿಪ್ಸಮ್ ಮಿಕ್ಸ್ ಇರುತ್ತೆ.
ಹಾ ಹಾ
ಹಂಗಾಗಿ ಭೂಮಿ ಸ್ವಲ್ಪ ಮಿದುನಾಗತ್ತೆ, ಆಮೇಲೆ ಗಡ್ಡಿನ ಅಳಕ್ ಬರ್ತಂತ. ಆಮೇಲೆ ಮೂರು ಪ್ಯಾಕೆಟ್ ಹಾಕಿರೋ ಎಕರೆಕ ಒಂದು ಪ್ಯಾಕೆಟ್ ಅಂತ ಮೂ ಅಲ್ಲ, ಒಂದೂವರೆ ಎಕರೆ ಮೂರು ಪ್ಯಾಕೆಟ್ ಹಾಕಿವಿ, ಅರ್ಧ ಎಕರೆ ಒಂದು ಪ್ಯಾಕೆಟ್.
ಹಾ ಅರ್ಧ ಎಕರೆಗೆ ಒಂದ್ ಪ್ಯಾಕೆಟ್.
ಹಾ, ಆಮೇಲೆ ಸಿ ಎನ್ ಹೋಗಿರಿ ಮತ್ತೆ ಆಮೇಲೆ ಸಿ ಎನ್ ರೀ.
ಸಿ ಎನ್ ರೀ? ಸಿ ಎನ್ ಯಾವ ತರ ವರ್ಕ್ ಮಾಡ್ಬೋದು?
ಸಿ ಎನ್ ಕೂಡ ಅದು ಸೇಮ್ ಯೂರಿಯಾ ಟೈಪ್ ಇರುತ್ತೆ ರೀ.
ಹಾ
ಅಗದಿ ಒಂದು ಕೋಡ್ ಹವಕ್ಕೆ ಕರಗಿ ಬಿಡ್ತೈತೆ, ನೀರು ಬಿಡೋದಿಲ್ಲ.
ಕ್ಯಾಲ್ಸಿಯಂ ಅಮೋನಿಯಂ ನ್ಯೂಟ್ರೇಟ್.
ಅವ್ರು ನ್ಯೂಟ್ರಿಯನ್ಸ್ ಇರ್ತಾ, ಮಲ್ಟಿ ನ್ಯೂಟ್ರಿಯನ್ಸ್ ಇರ್ತಾವ. ಆಮೇಲೆ ಸಾಯಿಲ್ ಅನ್ನ ಅಗದಿ ಸ್ಮೂತ್ ಮಾಡ್ತೈತಿ, ಕೆಲವೊಂದು ರೋಗ ಪಗ ನಿಯಂತ್ರಣ ಮಾಡ್ತಂತ ನಾವು ಇದು ಮಾಡ್ರಿ.
ಹ್ಮ್ ಎಕರೆಗೆ ಎಷ್ಟು ಕೆಜಿ ಸಿ ಎನ್ ಬಳಸಿದ್ರಿ?
ಅದು ಆಕ್ಚುಲಿ ಎಕರೆಕ ಅದು ಇಪ್ಪತ್ತೈದು ಕೆಜಿ ಬ್ಯಾಗ್ ಬರ್ತದೆ ಅದು.
ಹಾ ಹಾ
ಬಹುಶಃ ನಾ ಒಂದು ಎಕರೆ ಎರಡು ಪ್ಯಾಕೆಟ್ ಹಾಕ್ಬೇಕು. ನಾನು ಎರಡು ಪ್ಯಾಕೆಟ್ ಎರಡು ಎಕರೆ ಸ್ವಲ್ಪ ಇದು ಕಡಿಮೆ ಮಾಡಿ ಒಂದು ಪ್ಯಾಕೆಟ್ ಕಮ್ಮಿ ಮಾಡಿ ಮಾಡಿ ಈ ಮತ್ತೆ ಯೂರಿಯಾನ ಮುಟ್ಸ್ಬೇಡ ಅಂತಾರೆ.
ಹ್ಮ್
ನಾನಂತೂ ಯೂರಿಯಾ ಹಾಕಿಲ್ಲ, ಈಗ ಹಾಕಿಲ್ಲ.
ಯೂರಿಯಾ ಹಾಕಿಲ್ಲ.
ಯಾಕಂದ್ರೆ ಅದು ಏನೋ ಗಡ್ಡಿ ಸ್ವಲ್ಪ ಬೆಳವಣಿಗೆ ಆದಾಗ ಸ್ವಲ್ಪ ಡ್ಯಾಮೇಜ್ ಬರ್ತಾನೆ ಅಂತ, ಕೊಳೆ ರೋಗ ಬರ್ತಾ, ಆಮೇಲೆ ಮಜ್ಜಿಗೆ ರೋಗ ಅಂತಂದು ಹಿಂಗೆ ದುಂಡು ಬಿಡ್ತದೆ.
ಹ್ಮ್ ಕೊಳೆ ರೋಗ ಬರುತ್ತೆ. ಹ್ಮ್
ಆ ಟೈಪ್ ಬರಬಾರ್ದು ಅಂತ ಮಾಡಿದ್ವಿ. ಈಗ ನಿನ್ನೆ ಒಂದು ಅದು ಮಲ್ಟಿನ್ಯೂನ್ಸ್ ಇದು ರೂಟ್ ಕಿಂಗ್ ಅಂತಂದು ಒಂದು ಪೌಡರ್ ಬರ್ತದೆ, ರೂಟ್ ಕಿಂಗ್.
ರೂಟ್ ಕಿಂಗ್. ಹಾ
ಅದು ಸ್ವಲ್ಪ ಇವನ್ನ ಬ್ರಾಂಚಸ್ ಆಗಲಿ ರೂಟ್ ಕಿಂಗ್ ಅಂದ್ರೆ ವಾಲ್ ಸ್ವಲ್ಪ ಜಾಸ್ತಿ ಬರ್ತವೆ.
ಹ್ಮ್
ಆಮೇಲೆ ತುದಿ ಕೆಂಪಾಗೋದು ಕಡಿಮೆ ಆಗತ್ತೆ ಅಂದ್ರೆ.
ಈ ತುದಿ ಕೆಂಪು.
ಹಾ, ತುದಿ ಇನ್ನೇನು ಬರ್ತಲ್ಲ ಈಗ ಅದು ಬರ್ತಕ್ಕಂಥದ್ದು ಈ ನಡ್ಕಲ್ದಲ್ಲಿ ಕೆಂಪಾಗಬಾರ್ದು, ಅದು ಕಡೆಗಿದಂತ ಮಾಮೂಲಿ ಆ ರೂಟ್ಸ್ ಬರುತ್ತೆ, ಅದು ಸ್ಪೆಷಲ್ ಅದು ಅದ್ರ ಸಂಬಂಧ ಮಾಡಿರಿ ಅದನ್ನ.
ಹ್ಮ್ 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 ಆಮೇಲೆ ಇವೆಲ್ಲ ರೂಟ್ಸ್ ಎಲ್ಲ ಜಾಸ್ತಿ ಬರ್ಬೇಕು. ಹ್ಮ್
ಈಗಂತೂ ಚೆನ್ನಾಗೈತ್ರಿ, ಈಗ ಎರಡು ತಿಂಗಳು ಆತ್ರಿ ಈಗ ಚೆನ್ನಾಗೈತೆ.
ಎರಡು ತಿಂಗಳಿಗೆ
ಇನ್ನೊಂದು ಒಂದು ಬೆಳಿಗ್ಗೆ ಕಟಾವು ಬರ್ತದೆ.
ಈ ಇದಕ್ಕೆ ಎಷ್ಟು ಇಳುವರಿ ಇಟ್ಕೊಂಡ್ರಿ ನಿರೀಕ್ಷೆ ಉಳ್ಳಾಗಡ್ಡಿನ?
ನಮ್ಮ ಅಂದಾಜಿಗೆ ಒಂದು ಒಂದೂರು ಕ್ವಿಂಟಲ್ ಆಗ್ಬೇಕ್ರಿ ಇದು.
ಒಂದು ನೂರು ಕ್ವಿಂಟಲ್ ಅಂದ್ರೆ ಎಷ್ಟು ಪೀಸ್ ಆಗುತ್ತೆ?
ನೂರು ಕ್ವಿಂಟಲ್ ಆಗ್ಬೇಕು. ಎರಡ್ನೂರು ಪ್ಯಾಕೆಟ್ ರೀ, ಐವತ್ತು ಕೆ ಜಿ ಬ್ಯಾಗ್ ಎರಡ್ನೂರು ಪ್ಯಾಕೆಟ್ ಆಗ್ಬೇಕು.
ಎರಡು ನೂರು ರೂಪಾಯಿ. ಹೋ, ಅಂದ್ರ ನೀವು ಬರೀ ಒಂದು ಎಕರೆಗೆ ಒಂದೂವರೆ ಎಕರೆಗೆ ಒಂದು ನೂರು ಕ್ವಿಂಟಲ್.
ಒಂದೂವರೆ ಎಕರೆ ಆಗನ್ರಿ, ಒಂದೂವರೆ ಎಕರೆ ನೂರು ಕ್ವಿಂಟಲ್ ಅಂದ್ರೆ ಈಗಿನ ರೇಟಿಗೆ ಐದು ಲಕ್ಷ ಆಗುತ್ತೆ. ಅದು ತರಕಾರಿ ಮಾರ್ಕೆಟ್ ಐದು ಲಕ್ಷ ಆಗುತ್ತೆ.
ಈಗಿನ ಈಗಿನ ರೇಟ್ ಐದು ಲಕ್ಷ.
ಆದ್ರೆ ತರಕಾರಿ ಕಡೆ ಹೇಳಕ್ಕಾಗಲ್ಲ, ಅದನ್ನ ಯಾವತ್ತನೇ ಬೀಳ್ಬೋದು ಹೇಳ್ಬೋದು.
ಯಾ ಯಾವ ಹೊತ್ನ್ಯಾಗ ಬರ್ಬೋದು, ಯಾವ ಹೊತ್ನ್ಯಾಗ ಹೇಳ್ಬೋದು.
ಈ ರೇಟ್ ಸಿಕ್ಕರೆ ಐದು ಲಕ್ಷ ಆಕತ್ತೆ, ಹಾ ನಾಲ್ಕು ಸಾವಿರ ಸಿಕ್ ನಾಲ್ಕು ಆಕೈತಿ, ಎರಡು ಸಾವಿರ ಸಿಕ್ಕರೆ ಎರಡು ಲಕ್ಷ ಆಕೈತಿ, ಎರಡು ಲಕ್ಷ ಆಕೈತಿ.
ಒಂದು ಬಂಪರ್ ಅಂತ ಹೇಳ್ತಾರೆ, ಎರಡು ಲಕ್ಷ ಸಿಗುತ್ತೆ.
ನೂರು ಕ್ವಿಂಟಲ್ ನಮ್ಮ ಅಂದಾಜಿಂದ ಇಟ್ಕೊಂಡಿರಿ.
ಎಂತ ಕಡಿಮೆ ಅಂದ್ರೆ ಒಂದು ಮಾರ್ಕೆಟ್ನಾಗ ಎರಡ್ ಸಾವಿರ ಮಿನಿಮಮ್ ಸಿಕ್ಕ ಸಿಗುತ್ತೆ.
ಮಾಮೂಲಿ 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 ಒಂದೂವರೆ ಎಕರೆಗೆ ಎರಡು ಲಕ್ಷ ರೂಪಾಯಿ ಬೇರೆ ಬೆಳೆಯಾಗ ಯಾವ್ದ್ರ ಸಿಗಂಗಿಲ್ಲ.
ಯಾವ ಬೆಳೆಗೆ ಸಿಗ.
ಸ್ಟಾರ್ ಅಲ್ರಿ, ಸ್ಟಾರ್ ಜೊತೆಗೆ ನುಗ್ಗೆ ಐತ್ರಿ.
ಹ ನುಗ್ಗಿ, ಈ ನುಗ್ಗಿ
ಮತ್ತೆ ಎರಡನೇ ಕ್ರಾಪ್ ಮಾಡ್ಬೇಕಂದ್ರೆ ಮತ್ತೆ ಟ್ಯಾಕ್ಟ್ರಿ ಬೇಕು, ಗೊಬ್ಬರ ಬೇಕು, ಎಲ್ಲದೂ ಬೇಕು. ಈ ಒಂದೇ ಗೊಬ್ಬರದಾಗ ಮೂರು ಬೆಳೆನೇ ಬಂದ್ಬಿಡ್ತೈತಿ ಒಂದು.
ಹ್ಮ್
ಆಮೇಲೆ ಟ್ಯಾಕ್ಟ್ರಿ ಉಳಿತಿತ್ತು, ಕಳೆಯೋದು ಒಂದೇ ಕಳೆಯೋದು ನೀಟಾಗಿ ಬಿಡುತ್ತೆ.
ಒಂದ
ಎಲ್ಲದು ಫಿನಿಶ್ ಒಂದೇ ಖರ್ಚಿನಾಗ ಮೂರು ಬೆಳೆನ ನೀಟಾಗಿ ಬರ್ತಾವೆ. ಮತ್ತೆ ಹೊಳ್ಳಿ ಪೀಕ್ ಮಾಡೋದಿಲ್ಲ, ಬೇಡ ಅಲ್ರಿ, ಹೊಳ್ಳಿ ಉಳುಮೆ ಮಾಡೋದಿಲ್ಲ.
ಅಂದ್ರೆ ಒಂದ್ ವರ್ಷದವರೆಗೆ ಇದ್ರಾಗ ಆಗ್ಬಿಡ್ತೈತಿ ನೀವು
ಒಂದು ಒಂದ ಫಿಕ್ಸ್. ಒಳಗೆ ಟ್ಯಾಕ್ಟರ್ ತರಂಗಿಲ್ಲ, ಉಳುಮೆ ಮಾಡಂಗಿಲ್ಲ, ಮತ್ತೆ ಲೇಬರ್ ಅನ್ನಂಗಿಲ್ಲ, ಊರರ್ ಅನ್ನಂಗಿಲ್ಲ. ಆಲ್ರೆಡಿ ಇದು ಹೋದ್ಗಟ್ಲೆ ಇದು ರೆಡಿ ಆಕೈತಿ, ಇದು ಹೋದ್ಗಟ್ಲೆ ಆಟೋಮೆಟಿಕ್ ಅದು ರೆಡಿ.
ಅದ್ರ
ಮತ್ತೆ ನಮ್ ಟೈಮೇ ತಿನ್ನಂಗಿಲ್ಲ.
ಇದೇ ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಮಾಡ್ಕೊಂಡ್ರೆ ಅಥವಾ ಹಸಿ ಮೆಣಸಿನ್ಕಾಯಿ?
ಒಣ ಒಣ ಮೆಣಸು ಇಲ್ಲ ಇದನ್ನ ಅರ್ಧ ಒಣ ಮೆಣಸಿನ್ಕಾಯಿ ಚಲಿ ಬ್ಯಾಡಗಿ ಡಬ್ ಡಿಲಕ್ಸ್ ಅಂತಂದು ಒಂದ್ರಿ.
ಹ ಡಬ್ಬಿ ಅಂತ. ಹ್ಮ್
ಅರ್ಧನ ಗುಂಟೂರು ಹಾಕಿವ್ರಿ. ಗುಂಟೂರು ಅಂದ್ರೂ ನಮ್ಗ ಹಸಿ ಕಾಯಿ ರೇಟ್ ಸಿಕ್ಕಾಗ ಅದನ್ನ ಮರಕ್ಕೆ ಬರುತ್ತೆ.
ಹ್ಮ್
ಅದನ್ನ ಹಾಗೆ ಬಿಟ್ರೆ ಹಣ್ಣಾಗ ಅದು ಒಣಕಾಗಿ ಹೋಗುತ್ತೆ, ರೇಟ್ ಕಡಿಮೆ ಆಗದ್ಲಾಗ ವೇಸ್ಟ್ ಆಗಲ್ಲ.
ಒಣಕಾಯಿ. ಹ್ಮ್ ಅಂದ್ರ ಮಲ್ಟಿ ಮಲ್ಟಿ
ಇವತ್ತು ಹಸಿಕಾಯಿ ರೇಟ್ ಹಾ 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 ಮಾಡಿ ಮಾಡಿ ಇವತ್ತು ನಾವು ಹಸಿಕಾಯಿ ರೇಟ್ ಇದ್ರೆ ಅದನ್ನ ಹೊರ ಮಾರ್ಬೋದು. ರೇಟ್ ಕಡಿಮೆ ಬಿತ್ತಂದ್ರೆ ಆಟೋಮೆಟಿಕ್ ನಾವು ಒಣಕಾಯಿ ಬಿಟ್ಟು ಅವಾಗ ಮಾರ್ಬೋದು.
ಈಗ ಅವು ಹೂವಿಗೆ ಬಂದೈತಿ, ಹೂವು ಕಾಯಿ ಸ್ಟಾರ್ಟ್ ಐತಿ ಈಗ.
ಬಂದೈತೆ ಸ್ಟಾರ್ಟ್ ಐತ್ರಿ
ಅದು ಯಾವಾಗ ಇನ್ನು ಇನ್ನೊಂದು ಹದಿನೈದ
ಅದು. ಇನ್ನೂ ಹನ್ನೊಂದು ದಿವಸಕ್ಕೆ ಕ್ರಾಪ್ ಶುರು ಆಗುತ್ತೆ ರೀ. ಅದು ಹದಿನೈದು ದಿವಸಕ್ಕೆ ಕಾಯಿ ಶುರು ಆಗುತ್ತೆ.
ಅಂದ್ರ ಇದನ್ನ ಕೀಳ್ತೀರಿ, ಅದು ಸ್ಟಾರ್ಟ್ ಆಗುತ್ತೆ.
ಇದಕ್ಕಿಂತ ಆಳಗಟ್ಲೆ ಇದು ರೆಡಿ ಹಾಕಿರ್ತೀವಿ.
ನುಗ್ಗಿ.
ಇದು ಮೂವತ್ತು ಎರಡು ಮೂರು ತಿಂಗಳು ಬೇಕ್ರಿ. ಅಷ್ಟೊತ್ತಿಗೆ ಅದು ಮ್ಯಾಚ್ ಬಂದು ಒಂದು ಹದಿನೈದು ದಿವಸಕ್ಕೆ ಎಲೆ ಎಲೆ ಹೂವು ಐತೆ, ಎಲೆ ಆಗದೆ.
ಹ್ಮ್
ಇನ್ನು ಇದು ಉಳ್ಳಾಗಡ್ಡಿ ನಾವು ಒಂದು ತಿಂಗಳು ಕ್ಲೋಸ್ ಇದೆ ಉಳ್ಳಾಗಡ್ಡಿ. ಆಟೋಮೆಟಿಕ್ ನೋಡಿ ಹರಿ ಬಿಡ್ತಾರೆ. ಈಗ ಹರಿಗೆ ಬೇಡ ನಮ್ಗೆ ತಿಳ್ತಾರೆ.
ಹ್ಮ್ ಇದು ಹರ್ಕ್ಯಂತ
ಒಂದೊಂದು ಚಲಿ ನಾವು ಕಾಂಪ್ಲೆಕ್ಸ್ ಕೊಟ್ರೆ ಸ್ವಲ್ಪ ಡೆವಲಪ್ ಮಾಡೋದು, ಒಂದು ಎರಡು ಮೂರು ಸ್ಪ್ರೇ ಮಾಡ್ಬೇಕು.
ಹ್ಮ್ ಸ್ಪ್ರೇ ಯಾವ್ದು ಮಾಡ್ಬೋದು?
ಈಗ ನೋಡ್ರಿ, ಅದನ್ನ ನಾವು ಮೆಣಸಿನ ಬೀಜ ಫಸ್ಟ್ ಹಾಕಿವಿ, ಅದನ್ನ ಕೇಳ್ಬೇಕು.
ಹ್ಮ್
ಅದನ್ನ ಸ್ವಲ್ಪ ಮುಟ್ಟಿಗೆ ರೋಗ ಬರ್ತದೆ, ಅದಕ್ಕೆ ಹೆಚ್ಚಾಗಿ ಬರೋದು ಮುಟ್ಟಿಗೆ ರೋಗಕ್ಕೆ.
ಹ್ಮ್ ಹ್ಮ್ ಈಗ ಎಲ್ಲಾ ಕಡೆ ಮುಟ್ಟಿ ಜಗ್ಗ ಐತಿ, ಬಟ್ ನಿಮ್ಮ ಮುಟ್ಟಿಗೆ ಒಟ್ಟ ಇಲ್ಲ.
ಇಲ್ಲ ಇಲ್ಲ ಅದ ಅದ ರೀ.
ಎಷ್ಟು ನೀರ್ ಐತೆ?
ಈಗ ಅದ ಏನಂದ್ರ ಸ್ವಲ್ಪ ನಾವು ಎರೆ ಮಾಡಿದ್ವಿ ಇದು ಅಲ್ಲ, ಇದು ಗೋಮೂತ್ರದ್ದು.
ಎರೆಹುಳ ಗಂಜಲ. ಹಾ ಹಾ
ಆಮೇಲೆ ಒಂದು ಯೂಟ್ಯೂಬ್ನಾಗ ಒಬ್ರು ಸ್ವಾಮಿ ಹೇಳ್ತಾರ ಅದ್ರ ಬಗ್ಗೆ, ಬೆಲ್ಲ ಇದು ಹಿಟ್ಟು ಅದನ್ನ ಹಾಕಿ ಹದಿನೈದು ಇಪ್ಪತ್ತು ಕೊಳೆ ಹಿಟ್ಟು ಅದ್ ನೋಡ್ರಿ, ಆ ಫ್ಲವರ್ ಬರುತ್ತೆ.
ಹಾ ಹಾ ಹಾ
ಆಮೇಲೆ ಫ್ಲವರ್ ಡ್ರಾಪ್ ಆಗಲ್ಲ, ಬೀಳಾಗಲ್ಲ, ಒಳ್ಳೇದನ್ನ ಹೊಡತ್ರಿ ಅಂದ್ರೆ ಅದಕ್ಕೆ ಈಗ ಮಾಡಕ್ ರೆಡಿ ಮಾಡಿವ್ರಿ ಈಗ ಅದನ್ನ.
ಮಾಡಕ್ ರೆಡಿ ಮಾಡಿ.
ಹಾ ಹಾ ಅದು ಗೋಮೂತ್ರದ ಗಂಜಲು ಅದನ್ನೆಲ್ಲ ಮಾಡಿ ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ಅದು ಫ್ಲವರ್ ಇದ್ದಾಗ ಅದನ್ನ ಹೊಡೆದ್ನಪ್ಪ ಅಂದ್ರೆ ಆಮೇಲೆ ಅದಕ್ಕೊಂದು ಇನ್ನೊಂದು ಏನೋ ಹೇಳಿದೆ, ಅದೊಂದು ಹಾಕಿ ಮಿಕ್ಸ್ ಮಾಡಿ ಮಾಡಿ ಬರ್ದಿಟ್ಟಿ ನಾನು ನೆನಪಿಲ್ಲ.
ಮಾಡ್ಕೊಂಡು ಗೋಮೂತ್ರ ಗೋಮೂತ್ರ ಹ್ಮ್
ಅದನ್ನ ಹೂವು ಉದ್ರದ್ ಜಾಸ್ತಿ ಇದೆ ಮೆಣಸಿನ ಗಿಡ ಹೋಗಿ ಬಂದ್ಗಟ್ಲೆ ಹೂವು ಉರ್ತೈತಿ.
ಹ್ಮ್ ಹ್ಮ್
ಆಮೇಲೆ ಮುಟಿಗೆ ಬರುತ್ತೆ ಎಲಿ, ಮುಟಿಗೆ ಬರ್ಲಾರ್ದಂಗೆ ಇಷ್ಟು ಕ್ಲೀನಾಗಿರ್ಬೇಕು.
ಕ್ಲೀನ್ ಆಗಿರುತ್ತೆ.
ಕ್ಲೀನಾಗಿತ್ತಂದ್ರೆ ಅದು ಸಕ್ಸಸ್.
ಒಟ್ಟು ಸಾವಯವ ಕೃಷಿ ಕಡೆ ಹೋದ್ರೆ ಈ ತರ ನಮ್ಗೆ ಲಾಭ ಆಗುತ್ತೆ ಅಂತಾರೆ.
ಪಕ್ಕ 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 ಡೌಟ್ ಇಲ್ಲಿ ಕೆಮಿಕಲ್ಕ್ಕಿಂತ ಇದು ತಿನ್ನರಿಗೆ ಬೇಸಿ, ಹೆಲ್ತ್ಗೆ ಬೇಸಿ, ಭೂಮಿಗೆ ಕೆಡಲ್ರಿ. ಭೂಮಿಗೆ ಎರೆಹುಳ ಸಾಯ್ತಾವ. ಅತಿ ನಾವು ಮಲ್ಟಿ ಏನು ಫರ್ಟಿಲೈಸರ್ ಆಗಲಿ ಕೆಮಿಕಲ್ ಹೊಡೆದ್ರಿಂದ ಎರೆಹುಳು ಎಲ್ಲಿ ಸಿಗ್ತಾವ್ರಿ ಈಗ ಭೂಮಿಯಾಗ?
ಎಲ್ಲಿ ಎಲ್ಲ
ಇಲ್ಲಿ ಇಲ್ಲಿ ಹುಳನ ಇಲ್ಲ ಈಗ. ಒಂದೇದು. ಅದರಿಂದ ಸ್ವಲ್ಪ ನಮ್ಮ ಕಡೆಯಿಂದ ಸಗಣಿ ಗೊಬ್ಬರ ಹೇರ್ಲಿದ್ರೆ ಕಾಂಪೋಸ್ಟ್ ಆಗಲಿ ಅಥವಾ ಈ ಥರ ನ್ಯಾಚುರಲ್ ಅದನ್ನ ಈ ಭೂಮಿ ರಾ ಮೆಟೀರಿಯಲ್ ಭೂಮಿಯಿಂದ ಆಚೆ ಚೆಲ್ಲೋದು, ಆಮೇಲೆ ಬೆಂಕಿ ಹಚ್ಚಿ ಸುಡೋದು ಮಾಡಬಾರ್ದು.
ಭೂಮಿ ಸೇರ್
ಎಷ್ಟೋ ಸಾರಿ ಹೇಳ್ತಾರೆ ನಾಶನ ಮಾಡ್ಬಿಡೋದು ಹುಲ್ಲು ಕೂಡ. ಆಮೇಲೆ ಅದು ಬೇರ್ನಾಗಿರ್ತಕ್ಕಂಥ ಹೊಸ ಮಣ್ಣು ಕೊಚ್ಚಿ ಹೋಗ್ಲಾರಂತ ಹೊಡೆದಿಟ್ಟು ಹಿಡಿದಿಟ್ಕೊಂಡಂತೆ.
ಮಣ್ಣ ನಮ್ಮ ಸಂರಕ್ಷಣೆ ಮಾಡ.
ಹಾ ಹಾ ಸಂರಕ್ಷಣೆ ಮಾಡುದು. ಎಷ್ಟೋ ನೂರು ವರ್ಷಕ್ಕೆ ಒಂದು ಮಿಲಿ ಮೀಟರ್ ಮಣ್ಣು ಪ್ರೊಡಕ್ಷನ್ ಆಗುತ್ತೆ. ನಾವ್ ಏನ್ ಮಾಡ್ತೀವಿ, ನೀರು ಹೊಡೆದು ನೀರು ಕಲೆ ಮಾಡಿ ಬಿಟ್ಬಿಡ್ತೀವಿ, ಇಲ್ಲ ಮಳೆ ಹೊಡೆದು ಕೊಚ್ಕೊಂಡು ಹೋಗುತ್ತೆ, ಹುಲ್ಲು ನಾಶ ಮಾಡ್ಬಿಡು. ಅವನ ಕಳಶಕ್ಕೆ ಒಂದು ಹೊಡಿಬಾರ್ದು. ನಮ್ಮ ಪ್ರಕಾರ ಕಳಶಕ್ಕೆ ಹೊಡಿಬಾರ್ದು ಅನ್ಸುತ್ತೆ ನನಗೆ.
ಹ್ಮ್ ಅಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ನೋಡಿದ್ರೆ ಈಗ ಆಲ್ರೆಡಿ ಒಂದ್ ಮೂವತ್ತರಿಂದ ಮೂವತ್ತೈದು ವರ್ಷದಿಂದ ಆಯ್ತು ಹೆಚ್ಚಿಗೆ ಪೂರ್ತಿ ಕೃಷಿನ ನಂಬ್ಕೊಂಡಿರಿ.
ಹೌದು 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 ಹೌದು
ಆ ಇದ್ರಾಗ ಈ ಇದ್ರಾಗ ಏನು ಏನ ಕಾಣ್ಬೋದು?
ಇಲ್ರಿ, ಅದನ್ನ ಎಲ್ಲ ಅವಾಗ ನಮ್ಮೂರು ಬಟ್ಟಿಗೆರೆಯಾಗ ನಲ್ವತ್ತು ಚೀಲ ಶೇಂಗಾ ಹೋಗ್ತದ್ರಿ ಎಕರೆಕ.
ನಲ್ವತ್ತು ಚೀಲ ಎಕರೆ ಎಕರೆ.
ನಲವತ್ತು ಚೀಲ ರಾಯಚೂರು ಡಿಸ್ಟಿಕ್ ಇದ್ದಾಗ ಅವಾಗ ನಮ್ಮ ಬಟಗೇರಿ ಗ್ರಾಮ ರೈತಪರ ಗ್ರಾಮ ಅಂತ ಒಂದು ಒಳ್ಳೆ ಹೆಸರು.
ಹ್ಮ್ ಹ್ಮ್
ಬಟಗೇರಿಗಟ್ಲೆ ಶೇಂಗಾ ದೂರ ಅನ್ನೋದು ನಮ್ಮೂರಾಗ. ಅವಾಗ ನಾವು ಐವತ್ತು ವರ್ಷದ ಮುಂದೆ ಎರಡು ಎಕ್ಸ್ಪ್ಲೋರ್ ನಡೆಯವು, ದೊಡ್ಡ ಬೇ ದೊಡ್ಡ ಎಕ್ಸ್ಪ್ಲೋರ್ ಎರಡು ಎಕ್ಸ್ಪ್ಲೋರ್ ನಡೆಯವು, ಆಯಿಲ್ ಮಿಲ್ ನಡೆಯವು.
ಅಂದ್ರ ಇಲ್ಲಿ ಆಯಿಲ್ ಮಿಲ್ಲ ನಡೆಯವು.
ಇಲ್ಲಿ ಆಜು ಬಾಜುನಾಗ ಇದ್ದಿಲ್ಲ. ಆ ಎರಡು ಆಯಿಲ್ ಮಿಲ್ ಬಟಗೇರಿ ನಡೀತಕ್ಕಂಥ ಶೇಂಗಾ ಮೇಲೆ ನಾವು ಭೂಮಿನ ಕಳ್ಕೊಂಡು ನೀರು ಸತ್ಯ ಬಿದ್ದ ನೀರ್ನ ಬಿದ್ದ ನೀರು ಹಿಂಗ್ಸೋದಿಲ್ಲ. ಹಿಂಗಾಗಿ ಏನಾಯ್ತು, ಭೂಮಿ ನೀರು ಸ್ವಲ್ಪ ಸಾಲ್ಟ್ ಆಗೈತಿ. ಆ ನೀರು ಉಪ್ಪಿನಾಂಶ ಬಂದಾಗ ಮತ್ತೆ ಆಟೋಮೆಟಿಕ್ ಇವೆಲ್ಲ ಅದು ನೇಚರ್ ಸಗಣಿ ಗೊಬ್ಬರ ಇಲ್ಲಿ ದನ ಇದ್ರು ನಮ್ಮೂರ ಎಷ್ಟೋ ಕಮ್ತಾವ ಹೆಸರು ವಾಸಿ ಇಲ್ಲಿದ್ರು ಈಗ ಬರೀ ಟ್ಯಾಕ್ಟ್ರಿ ಬಂದು ಏನ ಮಾಡೋದು, ಸಗಣಿ ಗೊಬ್ಬರ ಇಲ್ಲ.
ಹ್ಮ್
ಆಮೇಲೆ ಏನಾರ ಕಡಿಗೆ ಅಟ್ಲೀಸ್ಟ್ ಯಾವ್ದಾರ ಒಂದು ಹಸಿರು ಗೊಬ್ಬರ ಬಂತಂದ್ರೆ ಅದನ್ನಾರ ಮಾಡ್ಬೋದು, ಅದನ್ನು ಮಾಡ್ಬೋದು.
ಹ್ಮ್
ಸಗಣಿನ ಹಾಕ್ಲಿದ್ರ ಕಡೆಗೆ ಹಸಿರು ಗೊಬ್ಬರ ಆಗ್ಲಿ ಅಥವಾ ಹುಲ್ಲು ಕೊಲ್ಲು. ಈಗ ಸಗಣಿ ಬಳಸ್ಬಿಡೋದು, ಬಳಸ್ಬೇಕಂತ ಅದನ್ನ ನಾವೇನ್ ಮಾಡ್ತಾರೆ ಅವಾಗ ತೆಗ್ದು ತಿಪ್ಪಿ ತೆಗೆದು ಅದಕ್ಕೆ ಹಾಕಿ ನೀರು ಬಿಡ್ತಿದ್ವಿ.
ಹ್ಮ್
ಅದು ಅಲ್ಲ ಪದ್ಧತಿ, ಅದು ಅದು ಕೊಳಿತೈತಿ.
ಹ್ಮ್
ಕಡಿಯೋದು ಬೇರೆ ಬೇರೆ, ಒಂದ್ ಹಣ್ಣು ಇರ್ತೈತಿ, ಅದು ಕೊಳೆತ್ರೆ ತಿನ್ನೋದಿಲ್ಲ, ಕೊಳೆದು ತಿಂತಾರೆ ಬಾಳೆಹಣ್ಣು.
ಹ್ಮ್ ಓ ಕಳತ್ರ ಅದಕ್ಕೆ ಒಂದು ಫಲವತ್ತತೆ
ಎಲ್ಲ ಹಂಗ ಕಳತ್ರೆ ಟೇಸ್ಟ್ ಇರ್ತೈತಿ, ಕೊಳೆತ್ರೆ ಅಷ್ಟೇ.
ಹಾಳಾಗಿ ಹೋಗುತ್ತೆ.
ಅದನ್ನ ಸಗಣಿ ಗೊಬ್ಬರನ ತಿಕ್ ತಗ್ಗು ಮಾಡಿ ಹಾಕ್ಬಾರ್ದು. ಅದನ್ನ ದಿಬ್ಬದಾಗಿರ್ಬೇಕಂದ್ರೆ ತೇವಾಂಶ ಇರ್ಬೇಕು.
ಹ್ಮ್ ಹ್ಮ್
ಅದ್ರಾಗ ಏನು ಜೀವಕೋಶ ಜೀವ ನೀರು ಬಿಟ್ಟು ಎಷ್ಟೋ ಜನರು ಸಗಣಿ ಗೊಬ್ಬರ ಹಾಳು ಮಾಡ್ತಾರೆ.
ಹ್ಮ್
ಒಳ್ಳೆ ಚಂದ ಕಾಣ್ತಾರೆ.
ಆದ್ರೆ ಏನಾಗಲ್ಲ ನನಗೆ ಅದು ಕೊಳ್ತಿಂದ ಏನ್ರಿ ಇದು ಹಣ್ಣು ಕೊಳ್ತಂದಾಗ ಅದು ಕೊಳ್ತು ಬಿಡ್ತದೆ. ಕಳಿಬೇಕು ಕಳಿಬೇಕು ಯಾವಾಗ ಯಾವುದೇ ತಪ್ಪಲ ಹೊಲದಾಗ ಬಿದ್ದಂತ ಯಾವುದೇ ಒಂದು ಸ್ಪ್ರೇ ಮಾಡಿ ನೀರು ಬಿಡೋದು, ತೇವಾಂಶ ಮಾಡ್ಕೊಟ್ರೆ ಬಳಸ್ಬಾರ್ದು, ಕಳಿಸ್ಬೇಕು ಗೊಬ್ಬರನ.
ಕಳಿಸ್ಬೇಕು ಕಳಿಸ್ಬೇಕು. ಹ್ಮ್
ಅದು ಒಳ್ಳೆ ಈ ಯಾವುದೋ ಒಂದು ಇಟ್ಟುಗಳು ಇರುತ್ತೆ, ಅದನ್ನ ಒಂದು ಬಿಸಾಕಿ ಅಲ್ಲಿ ಅದ ಅದು ನೀರು ಜಾಸ್ತಿ ಇರೋದ್ರಿಂದ ಅದು ಒಂದು ಹತ್ತು ದಿವ ಹತ್ತು ದಿವ್ಸಕ್ಕೆ ಅದು ಒಂಥರ ಗೊಬ್ಬರ ಆಗೈತೆ.
ಹ್ಮ್
ಅದು ಅದು ಹತ್ತಾಗಿಲ್ಲ, ಅದು ರಸ ಅಲ್ಲೇ ಕೊಳತ್ ಬಿಡ್ತಾರೆ. ಬೇಕಾ ಅಲ್ಲಿ ಒಂದು ಯಾವ್ದಾರ ಒಂದು ಗಿಡಕ್ಕೆ ಹಾಕ್ರಿ, ಅದು ಬೇರೆನೇ ಕಲೆ ಅದು ಅಷ್ಟ
ಅಲ್ಲ, ಈಗ ಅದು ಇಟ್ಕಣಲ್ಲಿ ಸಾರ್ವಜನಿಕ ಹಿಡ್ಕೊಳ್ಳುವಂತ ಶಕ್ತಿ ಇರುತ್ತೆ ಅಂತ, ಯಾಕಂದ್ರೆ ಅದರಲ್ಲಿ ಗಂಟುಗಳಿರೋದ್ರಿಂದ ಹಿಂಗಾಗಿ ಅದು
ಪಕ್ಕ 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 ಹಾ ಗಂಟು ಇರ್ತಾವು. ಆ ಅದು ನೋಡಿ ನಾನು ಡೆಮೋ ಮಾಡಿ ಚೆಕ್ ಮಾಡಿ ನೋಡಿದ್ರಿ, ಅದು ತೇವಾಂಶ ಇರುತ್ತೆ, ಭೂಮಿ ಇದಾಗಲ್ಲ, ಡ್ರೈ ಆಗಾಗಲ್ಲ, ಭೂಮಿ ತೇವಾಂಶ ಇರುತ್ತೆ.
ಹ್ಮ್
ಅದು ಆಟೋಮೆಟಿಕ್ ಅದು ಏನ್ ಶಕ್ತಿ ಕೊಡ್ತಾನ ಗಿಡಗಳಿಗೆ, ಫಸಲಿಗೆ ಬೆಸ್ಟ್ ನೋಡ್ರಿ ಅದು.
ಅದೇ ಗಾಳಿಯಲ್ಲಿರೋ ಸಾರಜನಕ ಸ್ಥಿರೀಕರಣ ಮಾಡ್ಕೊಂಡು ಬೆಳಕ್ ಬರುತ್ತೆ.
ಗಾಳಿ ಹಾ ಹೌದು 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 ಅಲ್ಲಲ್ಲ ಎಷ್ಟು ಸಾರಜನಕ ರಂಜಕಿನಲ್ಲಿ ಸೂರ್ಯನಿಂದ ಸಿಗ್ತಾವು, ಗಾಳಿಯಿಂದ ಸಿಗ್ತಾವು.
ಹಾ ವಿಟಮಿನ್ ಸಿಗುತ್ತೆ.
ಹಾ
ಈಗ ನುಗ್ಗಿರೆ ಇದು ಎಷ್ಟು ದಿನಕ್ಕೆ ಬರುತ್ತೆ? ಯಾಕಂದ್ರೆ ಈಗ ನಾವು ಏನಂದ್ರೆ ಹೂವು ಬಿಟ್ಟೈತಿ, ಕಾಯಿ ಇದು ಸ್ಟಾರ್ಟ್ ಆಗುತ್ತೆ, ಆಮೇಲೆ ಇದು ಒಂದ್ ಇನ್ನೇನ್ ತಿಂಗಳಿಗೆ ಉಳ್ಳಾಗಡ್ಡಿ ಕಿತ್ಕೊಂಡ್ಬಿಡ್ತೀರಿ, ಒಳ್ಳೆ ರೇಟ್ ಸಿಗ್ಲಿ ಅಂತ ನಾವು ಅನ್ಕೊಂಡ್ವಿ.
ಹೌದು.
ಅದಾಗ್ಲಿ ಈ ನುಗ್ಗಿ ಯಾವ ಟೈಮಿಗೆ ಕಟಾವಿಗೆ ಬಂದ್ರೆ ಬೆಸ್ಟ್?
ಇದು ನೋಡ್ರಿ, ಈ ಚಳಿ ಇದು ಮೋಡ ಆಗ್ಬಾರ್ದು. ಹೂ ಬಿಡೋ ಮುಂದ ಮೋಡ ಏನಪ್ಪ ಅಂದ್ರೆ ಹೂವು ಕ್ರಾಪ್ ಕಟ್ ಬೀಳ್ತದೆ, ಹಿಡಿಯೋದಿಲ್ಲ, ಕಾಯಿ ಹಿಡಿಯೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಪುಣ್ಯಕ್ಕ ಆ ಟೈಮ್ನಾಗ ಹೂ ಬಿಟ್ಟಾಗ ಬಿಸಿಲು ಏನಾರು ಚೆನ್ನಾಗಿದ್ದು ಮೋಡ ಆಗ್ಲಾರ್ತಕ್ಕಂತಂದ್ರೆ ಆಟೋಮೆಟಿಕ್ ಕಾಯಿ ಸೊಟ್ಟ ಹಾಕವ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸ್ವಲ್ಪ ಹೂ ಹಿಡಿತಕ್ಕಂಥವು ಯಾವ ಒಂದು ಮಲ್ಟಿ ಪ್ಲೆಕ್ಸ್ ಟಾನಿಕ್ ಅಲ್ಲಿ ಕೊಟ್ರೆ ಹೂ ಫ್ಲವರ್ ಹಿಡಿಯಂತಾವು ಸೆಟ್ಟಿಂಗ್ ಮಾಡ್ಕೊಂತ ಸೆಟ್ಟಿಂಗ್ ಆಗ್ಬೇಕಲ್ಲ.
ಹ್ಮ್ ಹ್ಮ್
ಅವನ್ನ ಸ್ವಲ್ಪ ನಾವು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡ್ರೆ ಅದು ಇನ್ನ ಒಳ್ಳೆ ರೇಟ್ ಫಸ್ಟ್ ಬಂದ್ಕಡೆ ಒಳ್ಳೆ ರೇಟ್ ಇರ್ತದೆ.
ಒಳ್ಳೆ ರೇಟ್ ಯಾವ ಟೈಮ್ ಒಳ್ಳೆ ರೇಟ್.
ಒಳ್ಳೆ ರೇಟ್ ಅಂದ್ರೆ ಈಗ ನೋಡ್ರಿ, ಇನ್ನು ಎರಡೂವರೆಯಿಂದ ಈ ಸದ್ಯ ಐತಿ ರೇಟ್ ಅಂದ್ರೆ ಈಗ ಕಾಯಿ ಇರಾಗಲ್ಲ. ಈಗ ಯಾರ ಹೆಚ್ಚು ಕಮ್ಮು ನುಗ್ಗೆಕಾಯಿನ ತಿನ್ನೋ ಜನರು ಜಾಸ್ತಿ.
ಹ್ಮ್
ಈಗ ನುಗ್ಗಿ ಇಲ್ದಾಗ ಹಲವಾರು ಪೋಷಕಾಂಶ
ಹ್ಮ್ ಹ್ಮ್ ಈಗ ಎಲ್ಲಾ ಪೋಷಕಾಂಶಗಳದಾವ ಅಂತಾನ ಗೊತ್ತೈತಿ. ಹಂಗ ಸರ್ಕಾರ ಈಗ ಅಂಗನವಾಡಿಗೆ ಮಕ್ಕಳಿಗೆ ಇದರ ಪೌಡ್ರ್ ಮಾಡಿ ತಪ್ಪಲನ
ಇದನ್ನೇ ಕೊಡಂತ. ಆಮೇಲೆ ತಪ್ಪಲ ಸಹಿತ ಇರ್ತದೆ. ವಾ ಇದನ್ನ ಫ್ಲೋ ಇದು ಎಲೆಯಾಗ ಕೂಡ ಕಾಯಿಗೂ ಒಳ್ಳೆ ವಿಟಮಿನ್ಸ್ ಇರ್ತಾವಂತೆ. ಇದನ್ನ ಸಾರಿಗೆ ಪಾರಿಗೆ ಯೂಸ್ ಮಾಡ್ಬೇಕು, ಬಟ್ ಅಲ್ಲಿ ಯಾರಿಗಿಲ್ಲ. ಕೆಲವು ಕಡೆ ಮಾಡ್ರಿ ಇದ ಪೌಡ್ರನ್ನ ನೆರಳಿನಾಗ ಒಣಗಿಸಿ ಆ ಎಲೆನ ಹೆಸರು ಅದು ಪೌಡ್ರ್ ಮಾಡಿ ಅದಕ್ಕೂ ರೇಟ್ ಇರ್ತೈತೆ ಅದಕ್ಕೆ.
ಹ್ಮ್ ಹಂಗೆ ಅನುಕೂಲ ಮಕ್ಕಳಿಗೆಲ್ಲ ಕಳ್ಸಕತ್ತಾರ.
ಹೌದು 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 ಹೌದು, ಒಳ್ಳೇದು ಅದು, ಹೆಲ್ತಿ ಫುಡ್ ಅದು.
ಅಂದ್ರೆ ಇದರಲ್ಲಿ ಒಳ್ಳೆ ಇದು ಸಿಗುತ್ತ ಅಂತ.
ಪಕ್ಕ ಸಿಗುತ್ತೆ ನನಗೆ. ಈ ಟೈಮ್ ನಾನು ಹೊಸ್ದಾಗಿ ಮೂರು ಒಟ್ಟಿಗೆ ಮಾಡೀನಿ ಸರಿ, ನೋಡ್ಬೇಕ್ರಿ ಇದನ್ನ.
ಹ್ಮ್ ಹಂಗಂದ್ರ
ನನ್ನ ಅಂದಾಜಿಗೆ ಒಂದು ಆರು ಲಕ್ಷ ರೂಪಾಯಿ ಹಿಡಿದೀನಿ ಓಟ್ಸ್ ಕಲ್ತೆ.
ಹ್ಮ್
ಇದು ಎರಡು ಸಾವಿರ ಸಿಕ್ಕರೆ ಎರಡು ಲಕ್ಷ ರೂಪಾಯಿ ಉಳ್ಳಾಗಡ್ಡೆ ಸಿಗ್ತೈತಿ.
ಹ್ಮ್ ಹ್ಮ್
ಎರಡು ಸಾವಿರ ಸಿಕ್ಕರೆ ರೇಟ್ ಅದು ಎರಡು ಲಕ್ಷ ಆದ್ನಪ್ಪ ಅಂದ್ರೆ ಇಂದ ನುಗ್ಗಿ ಐತ್ರಿ, ಅದು ಹೆಚ್ಚು ಕಮ್ಮಿ ಒಂದು ಎರಡು ಲಕ್ಷ ರೂಪಾಯಿ ತೆಗಿಬೋದು ನಾವು ಕ್ರಾಪ್ ನುಗ್ಗಿಕಾಯಿ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಒಂದು ನಾಲ್ಕೈದು ಟೈಮ್ನಾಗ ಒಳ್ಳೆ ಕಾಯಿ ಬಿಟ್ಟಾಗ ರೇಟ್ ಸಿಕ್ಬಿಟ್ರೆ ನಾಲ್ಕು ನಾಲ್ಕುವರೆ ಸಾವಿರ, ಅದು ಎಂಟು ಎಂಟು ಸಾವಿರ ಮಟ ಇರುತ್ತೆ ರೇಟ್ ರೀ.
ಹ್ಮ್
ಫಸ್ಟ್ ಬಂದಾಗ ನಾಲ್ಕು ಸಾವಿರ ಮೂರು ಸಾವಿರ ಎರಡು ಸಾವಿರ ಮಟನು ಮಾರಿದ್ರೆ ಅಡ್ಡಿ ಇಲ್ಲ, ಎರಡು ಸಾವಿರ ಮಾರಿದ್ರೆ ಅದು ಗಿಡತೈತೆ ಅದು.
ಹ್ಮ್
ಹಂಗೆ ಲೆಕ್ಕ ಹಾಕಿದ್ರೆ ಇದು ಒಂದು ಅದು ಒಂದು ಎರಡು ಲಕ್ಷ ರೂಪಾಯಿ ಆಗ್ಬೋದು. ಒಂದು ಲಕ್ಷ ರೂಪಾಯಿ ಮಾಮೂಲಿ ಮೆಣಸಿನ್ಕಾಯಿ ಎಷ್ಟು ಒಂದು ಇಪ್ಪತ್ತು ಸಾವಿರ ಮಾರಿದ್ರನ್ನ ನಾಲ್ಕೈದು ಕ್ವಿಂಟಲ್ ಮೆಣಸಿನ್ಕಾಯಿ ಆದ್ರೆ ಅಟ್ ಬಂದು ಹೋಗುತ್ತೆ ಅಲ್ಲಿ ಐದು ಒಂದು ಲಕ್ಷ ರೂಪಾಯಿ ಮೆಣಸಿನ್ಕಾಯಿ ಹಾಕು ಐದು ಲಕ್ಷ ರೂಪಾಯಿ ಅಂತ ಮ್ಯಾಕ್ಸಿಮಮ್ ಆಗ್ಬೇಕು ಮೂರು ಸೇರಿ ಒಂದೂವರೆ ಎಕರೆಗ.
ಅಂದ್ರ ಅಂದ್ರೆ ಎಂತ ಇಲ್ಲ ಅಂದ್ರೆ ಒಂದ್ ಐದಾರು ಲಕ್ಷ, ಮೂರ್ ಸ ಒಂದೂವರೆ ಎಕರೆಗೆ
ಈ ಉಳ್ಳಾಗಡ್ಡೆ ಚಾನ್ಸ್ ನೋಡಿ ಅದ್ರಾಗ ಬಂದ್ಬಿಡುತ್ತೆ ಐದು ಲಕ್ಷ.
ಐದ್ ಲಕ್ಷ.
ಅದೃಷ್ಟ ಅದು. ಹಾ, ತರಕಾರಿ ಅಲ್ರಿ ಅದು, ಹೇಳಕ್ಕಾಗಲ್ಲ.
ಅದೃಷ್ಟ ಬೇಕು. ಹಾ ಹಾ
ಅದು ಈ ಟೊಮೊಟೊ ನೋಡ್ರಿ ಒಂದು ನೂರು ರೂಪಾಯಿ ಕೆ ಜಿನ ಆಗತ್ತೆ, ಐದು ರೂಪಾಯಿ ಕೆ ಜಿನ ಆಗತ್ತೆ.
ಹ್ಮ್
ಆದ್ರೆ ಅದು ಕೊಳ್ತು ಹೋಗೈತೆ. ಇದು ಉಳ್ಳಾಗಡ್ಡಿ ಸ್ವಲ್ಪ ತಡೆಗಟ್ಟಬಹುದು. ಆದ್ರೆ ಟೊಮೊಟೊ ಅಷ್ಟಂಗೆ ಅಲ್ಲ. ಆದ್ರೆ ಇದು ಒಂದು ಎರಡು ಸಾವಿರದ ಮ್ಯಾಗ ಒಳಗಂತ ಬರಲ್ಲ ಅನ್ಸುತ್ತೆ ನಮಗೆ ಈ ವರ್ಷದ. ಕೆಲವು ಕಡೆಗೆ ಗುಜರಾತ್ ಪಜರಾತ್ ಇದು ರಾಜಸ್ಥಾನ ಗುಜರಾತ್ ಸಹಿತ ಸ್ವಲ್ಪ ಮಳೆ ವಿಪರೀತ ಆಗಿ ಅಲ್ಲಿ ಸ್ವಲ್ಪ ಇದಾಗ್ಯವಂತೆ, ಮಹಾರಾಷ್ಟ್ರನೂ ಇದಾಗೈತೆ ಅಂತ ನಮ್ಮ ಅದೃಷ್ಟಕ್ಕೆ ಆ ಸಿಗೋದನ್ನ ನಿರೀಕ್ಷೆ ಇಟ್ಕೊಂಡಿವಿ.
ಒಂದು ಒಳ್ಳೆ ಹಾ ಹಂಗಾಗಿ ಒಂದು ಒಳ್ಳೆ ರೇಟ್ ಸಿಗುತ್ತೆ ಅಂತ ಒಂದು ನಿರೀಕ್ಷೆ ಇಟ್ಕೊಂಡ್ರೆ. ಈಗ ನಾವು ಮೆಕ್ಕೆಜೋಳ ಅಥವಾ ಸೂರ್ಯಕಾಂತಿ ಆ ಬೆಳೆ ಬೆಳೆಯೋದಕ್ಕೆ ಈ ತರ ನೀವು ಒಂದು ವಿಭಿನ್ನವಾಗಿ ಅಂದ್ರ ನೀವು ಮೂರು ಬೆಳೆಗಳು ಹಾಕ್ಯಂಡ್ರಿ, ಖರ್ಚು ಕಡಿಮೆ ಆದಾಯ ಜಾಸ್ತಿ ಮಾಡ್ಕೊಳಂಗ್ ಮಾಡ್ರಲ್ಲ, ಇದು ಪ್ಲಾನ್ ಬೆಸ್ಟ್ ಆ ಪ್ಲಾನ್ ಬೆಸ್ಟ್?
ಇಲ್ಲ ಅದು ನೋಡ್ರಿ, ಈಗ ಮೆಕ್ಕೆಜೋಳ ಒಂದು ಯಾವ್ದೋ ವೈರಸ್ ಬಂದು ಈಗ ನೋಡ್ರಿ, ಅದ ಇನ್ನು ಎರಡೂವರೆ ಮೂರು ತಿಂಗಳು ಆಗಿಲ್ರಿ ಇನ್ನೂ ಅದು.
ಹೌದು,
ಈ ಅಲ್ಲಿ ಆ ಟೈಪ್ ಆಗಿರೋದು ಎಲ್ಲ ಮುಗೀತ್ರಿ.
ಕಂಪ್ಲೀಟ್ ಆಗಿ ಒಣಗೇ ಬಿಟ್ಟವ.
ಇನ್ನು ಹದಿನೈದು ದಿವಸಕ್ಕೆ ಅದು ಕಟ ಮಾಡೋದ.
ಒಂದ್ ಹಸಿ ಇದ್ರೆ ಎರಡು ಇವು ಒಣಗಿಬಿಟ್ಟವು.
ಹಾ,
ಇವಾಗ ಕೃಷಿ ಇಲಾಖೆ ಹೇಳ್ತಾರ ಅದನ್ನ ಕಿತ್ತು ಎಸೀರಿ,
ಹೆಂಗ್ ಎಸತ್ರಿ ಇದನ್ನ? ಊರ್ ಪೂರ ಬ ಅಂತೆ ಅದು ಏ ಇವತ್ತಿದ್ದಿದ್ದು ನಾಳೆ ಫುಲ್ ಹೋಗ್ಬಿಡುತ್ತೆ, ನಾಳೆ ಇರಲ್ಲ ಅದಾಗಿದೆ.
ನಾಳೆಗೆ ಇರಲ್ಲ ಅದು.
ಹಂಗಾದಾಗ ಅದ್ರ ಏನ್ ನಿರೀಕ್ಷೆ ಮಾಡೋಷ್ಟಿಲ್ಲ ನಾವು. ಅದು ತೆನಿನ ಸಪ್ಪಾಕೈತಿ, ಕಾಳನ್ನು ಸಣ್ಣ ಆಕೈತಿ, ತೂಕ ಬರಾಗಲ್ಲ, ಇಳುವರಿ ಬರಾಗಲ್ಲ.
ಹ್ಮ್ ಹ್ಮ್
ಅದು ಏನ್ ಮಾಡಿದ್ರೆ ನೀವು ಹಸಿರು ನೋಡಿ ಹಲ್ಕಿಸ್ತಾ ಆಗೈತದ ಹಣೆ ಬರಿಗೆ ಹಾಲು ಕಿಸ್ತಾಗ ಆಗೈತ್ರಿ.
ಹಸಿರು ನೋಡಿ ಹಲ್ಕಿಸಂಗ
ಈ ವರ್ಷ ನಮ್ಮೂರು ಒಳ್ಳೆ ಮೆಕ್ಕೆಜೋಳ ನಿರೀಕ್ಷೆ ಇಟ್ಕೊಂಡು ದೊಡ್ಡ ಬೆಳೆ ನಿರೀಕ್ಷೆ ಇಟ್ಕೊಂಡಿದ್ದು ಈ ವರ್ಷ ಇಟ್ಕೊಂಡಿದ್ದು ಇಟ್ಕೊಂಡಿದ್ದು ಈಗ ಅವು ಹದಿನೈದು ಕ್ವಿಂಟಲ್ ಬರೋ ಡೌಟ್ ಐತಿ ಸರ್.
ನಿರೀಕ್ಷೆ ಇಟ್ಕೊಂಡಿದ್ರು. ಎಕರೆಗೆ ಮೂವತ್ತರಿಂದ ಮೂವತ್ತೈದು ಕ್ವಿಂಟಲ್ ನಿರೀಕ್ಷೆ ಇತ್ತು.
ಒಂದ್ ಅಂದಾಜು ಹದಿನೈದು ಹದಿನಾರು ಕ್ವಿಂಟಲ್ ಯಾಕೆ ಬರೋ ಡೌಟ್ ಐತಿ ಈಗ ಅದು. ಇದು ಖರ್ಚುನ ಮಾಡೀವ್ರಿ ಈಗ ಹಬ್ಬ ಅಂದಾಜಿಗೆ ಕಳೆಕ ಜಾಸ್ತಿ ಹೋಗೈತಿ, ಸ್ವಲ್ಪ ಹುಲ್ಲು ಜಾಸ್ತಿ ಬಂತಲ್ರಿ ಮೂರು ಟೈಮ್.
ಈಗ ಅದಕ್ಕೆ ಕಡೆ ಖರ್ಚಾಗೈತಪ್ಪ ಅಂದ್ರೆ ಉಳಿದ ಖರ್ಚೆ ಇಲ್ಲ ಅಲ್ರಿ. ಈಗ ಮೆಣಸಿನ ಗಿಡಕ್ಕಾಗ್ಲಿ ಒಂದ್ರಾಗ ಒಂದ್ ಮಾಡೋದು.
ಅಯ್ಯ ಅಲ್ಲ ಅಲ್ಲ, ಅದು ಒಟ್ಟಿಗೆ ಒಂದ್ರಾಗ ಬಂತದು. ಅದಕ್ಕೆಲ್ಲ ಪ್ರೈವೇಟ್ ಏನು ಮಾಡ್ತಾಗ ಮಾಡೋದು ಏನೈತಿ, ಎಲ್ಲವೂ ಒಂದ ಕಳೆದಾಗ ಮೂರು
ಇದೇನು ಯಾರು ನೋಡಿದ ಪ್ಲಾನ, ನೀವ ಸ್ವಂತ ಮಾಡ್ಕೊಂಡ್ ಪ್ಲಾನ್?
ಇಲ್ಲ ನಾನಾ ಇದು ಇಲ್ರಿ. ಅದು ನುಗ್ಗಿ ಅಂತೂ ಇಷ್ಟು ಹತ್ತು ಹನ್ನೆರಡು ಫೀಟ್ಗೆ ಹಾಕ್ತಾರೆ ಅದನ್ನ.
ಹ್ಮ್
ಈಗ ನಾಲ್ಕು ತಿಂಗಳ ಖಾಲಿ ಇರ್ತೈತೆ, ಅಷ್ಟ್ರೊಳಗೆ ಉಳ್ಳಾಗಡ್ಡಿನ ಬರ್ತೈತೆ, ಮತ್ತೆ ನಡುಕ್ ಒಂದು ಗ್ಯಾಪ್ ಇರುತ್ತೆ.
ಹ್ಮ್ ಹ್ಮ್
ಇದು ಇದು ಎರಡೂ ಕಲೆದಾಗ ಮೆಣಸಿನ ಗಿಡ ಕಲೆ ಆಗ್ಬಿಡ್ತದೆ.
ಹ್ಮ್ ಹ್ಮ್ ಅಷ್ಟೊತ್ತಿಗೆ ಒಂದ್ ಎಷ್ಟು ಬರುತ್ತೆ ಅಷ್ಟು ಹರ್ಕೊಂಡ್ ಕೈ ಬಿಟ್ಬಿಡಕ್.
ಈ ಗಿಡ ಬೆಳೆದು ಹಾ ಹನ್ನೆರಡು ಫೂಟ್ಗೆ ಡಿಫ್ರೆನ್ಸ್ ಅದಾವ್ರಿ ಸಾಲ.
ಹ್ಮ್
ಹನ್ನೆರಡು ಫೂಟ್ ಸೀಲ್ ಗಿಡದ ಗಿಡ ಕಲೆದ್ರಾಗ ಅದು ಮೆಣಸಿನ ಗಿಡ ಕ್ಲೋಸ್ ಆಗಿಬಿಡ್ತದೆ. ಅದು ಇದ್ರ ಇರ್ಲಿ ಬಿಟ್ರು ಬಿಡ್ಲಿ, ಅದು ಅದು ನೆರಳಾಗಲಿ ಅದು ಬಿಟ್ರು ಬಿಡಿ, ಅದು ಏನು ಇದ್ರಲ್ಲಿ ಮೆಸೇಜ್ ಇಟ್ಟದ ಅಡತಿ ಅದು ಕಡಿಗೆ ಆಗಿಬಿಡ್ತದೆ ಒಣ ಕಾಯಿ ಬಿಡ್ಸ್ಕೊಂಡು. ಆಮೇಲೆ ಇದು ಫಸ್ಟ್ ಅಂತ ಉಳ್ಳಾಗಡ್ಡಿ ಇನ್ನೊಂದು ತಿಂಗಳದಾಗ ಕ್ಲೋಸ್ ಐತೆ. ಏನ್ರಿ ಇದು
ನೋಡ್ರಿ ಸ್ನೇಹಿತರೆ, ಅಣ್ಣ ಏನ್ ಹೇಳ್ತಿದ್ರಿ?
ಏನಿಲ್ರಿ, ಮಾಡಾಗಿದ್ರ ಮಿಶ್ರ ಬೆಳೆ ಮಾಡ್ಬೇಕು, ಒಂದೇ ಬೆಳೆ ಮಾಡಬಾರ್ದು. ಒಂದು ಯಾಕಂದ್ರ ಒಂದ್ ಬೆಳೆ ಕೈ ಕೊಟ್ರು ಇನ್ನೊಂದ್ ಬೆಳೆ ನಮ್ದು ಬಂಡ ಹಾಕಿದ ಬಂಡವಾಳ ಆಗ್ಲಿ ನಮ್ಮ ಮನೆ ಖರ್ಚಿಗೆಲ್ಲ ಆಗತ್ತದ.
ಹ್ಮ್ ಹ್ಮ್
ಅದನ್ನೇ ಒಂದೇ ಬೆಳೆ ಹಾಕ್ಕೊಂಡು ಅದನ್ನ ಮೇಂಟೈನ್ ಮಾಡಿ ಅದೇನ ಕೈ ಕೊಡ್ತೆ ಅಂದ್ರೆ ಅಷ್ಟು ರೈತ ತಮ್ಮ ತಲೆ ಮೇಲೆ ಅದು ಸಾಲ ಪಾಲ ಮಾಡಿ ಮಾಡ್ಕೊಂಡಿರ್ತಾರೆ.
ಹ್ಮ್
ಈ ಒಂದು ಕ್ರಾಪ್ ಉಳ್ಳಾಗಡ್ಡಿ ಕೈ ಕೊಟ್ಟರು ಒಂದು ನುಗ್ಗಿ ಇರ್ತದೆ, ನುಗ್ಗಿ ಅಂತ ಹಂಡ್ರೆಡ್ ಪರ್ಸೆಂಟ್ ಏನು ಡೌಟ್ ಇಲ್ಲ ಅದ್ರಾಗ.
ನುಗ್ಗಿರಿ ಅದಕ್ಕೆ ಹೊಡೆದಂದ್ರೆ ಮೆಣಸಿನ ಗಿಡ ಐತಿ.
ಅದೇನು ಅದಕ್ಕೆ ಅದೆಲ್ಲ ಅಲ್ಲ, ಅದಕ್ಕೆ ತಪ್ಪಿದ್ರೆ ಮೆಣಸಿನ ಅಂತ ನಮ್ ಖರ್ಚಿಗೆ ಆಗಿರ್ತದೆ. ಹೊಲದ ನಾವು ಮಾಡಿದ್ದು
ಒಂದ್ ಅಂಡ ಹಂಡ್ರೆಡ್ ಪರ್ಸೆಂಟ್ ನುಗ್ಗಿ ಕೈ ಹಿಡಿತ.
ನೂರಕ್ಕೆ ನೂರು ನುಗ್ಗಿ ಅಂತ ಕೈ ಕೊಡಾಗಲ್ಲ. ಇನ್ನು ಉಳ್ಳಾಗಡ್ಡಿ ಮೆಣಸಿನ ಗಿಡ ಅವು ಎಲ್ಲ ಬಿಡ್ರಿ, ಅದು ಖರ್ಚು ಮಾಡೀವಿ.
ಹಾ ಹಾ
ಆದ್ರೆ ನುಗ್ಗಿ ಅಂತ ನಮ್ಗೆ ಅಸಲು ಏನು ಕೊರತೆ ಇಲ್ಲ ಅಂತ ಅದು ಕೊಡ್ತದೆ. ಎರಡು ಲಕ್ಷ ಮಾಮೂಲಿ ಬರ್ತದೆ.
ಹ್ಮ್
ಏನ್ರಿ ಇದು ಮೆಣಸಿನ ಬೀಜ ಅಂತ ಅದೇನು ಡೌಟ್ ಇಲ್ಲ. ಹೋದ ವರ್ಷ ನಾನು ಆರು ಸಾಲಿಗೆ ಒಂದು ಕ್ವಿಂಟಲ್ ಮೆಣಸಿನ್ಕಾಯಿ ಇವ್ರಿ.
ಹ್ಮ್
ಒಂದು ಕ್ವಿಂಟಲ್ಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ರೇಟ್.
ಆರು ಸಾಲಿಗೆ
ಆರ ಸಾಲಿಗೆ ಆರ ಸಾಲ ಆರ ಸಾಲ ಅಂದ್ರೆ ಒಂದು ಎಂಟು ಫೂಟ್ನ್ಯಾಗ ಎಂಟು ಫೂಟ್ನ್ಯಾಗ ಆರು ಸಾಲ ಕುಂತ ಮೆಕ್ಕೆಜೋಳ ಹದಿನೆಂಟು ಇಂಚಿಗೆ ಒಂದು ಸಾಲ ಅದು.
ಹ್ಮ್ ಹ್ಮ್
ಆರು ಸಾಲಿಯಾಗ ಒಂದು ಕ್ವಿಂಟಲ್ ಮಾರೀನಿ, ಒಂದು ನಲ್ವತ್ತು ಕೆ ಜಿ ಮನೆ ತಕೊಂಡಿನಿ. ಮಾರಿದ ಬಿಟ್ಟ ಇಪ್ಪತ್ತೆಂಟು ಸಾವಿರ ರೂಪಾಯಿ ಮೆಣಸಿನ ಒಣ ಒಣ ಮೆಣಸಿನ್ಕಾಯಿ
ಮನೆಗೆ ಊಟ ಮಾಡಕ್ಕಂದ್ರ ಆಹಾರ ಆಯ್ತು, ಆದಾಯನ ಆಯ್ತು ನಿಮ್ಗ ಆರ್ ಸಾಲಾಗ.
ಆದಾಯ ಏನ ಬರೀ ಆರು ಸಾಲಿಯಾಗ ಆರು ಸಾಲ ಇನ್ನು ರೇಟ್ ಸಿಗಲ್ಲ ರೀ. ಅದು ಎಂಬತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಇರ್ತದೆ.
ಹ್ಮ್
ಹಿಂದಗಡೆ ಏನೋ ಮಾರ್ಕೆಟ್ ಬಿದ್ದು ಇಪ್ಪತ್ತೆಂಟು ಇಪ್ಪತ್ನಾಲ್ಕು ಸಾವಿರ ಬಂದ ನಮ್ಮ ಇಪ್ಪತ್ತೆಂಟು ಸಾವಿರ ಮಾರಿದೀವಿ.
ಹ್ಮ್
ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಮಾರಿ ಮನೆಗೆ ಒಂದು ನಲ್ವತ್ತು ಕೆ ಜಿ ತಕೊಂಡಿರ್ತೀವಿ ನಾವು ಬೀಗರಿಗೆ.
ಅಂದ್ರೆ ಇದೇ ತರಾನೇ ಹಾಕೊಂಡಿದ್ರೆ ಹೋದ್ ಸರನೇ ಹಿಂಗ ಹಾಕಿದ್ರೆ ನಾವು ಸಪ್ರೇಟ್ ಸುಮ್ನೆ ಹಾ ನೋಡೋಣ, ಟೆಸ್ಟ್ ಮಾಡೋಣ ಅಂತ.
ಹೆಂಗ್ರಿ? ಇಲ್ಲ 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 ಅದು ಪ್ರೈವೇಟ ಮಾಡಿದ್ರು ಒಂದು ಎಂಟು ಸಾಲ ಮನೆ ಪೂರ್ತಿ ಅಂತಂದು. ಅದು ಆ ಸಾಲಿಗೆ ಅಷ್ಟು ಅಗ್ದಿ ಹತ್ರ ಅದು ಅದು ಇನ್ನೂ ಗಿಡ ಚೆನ್ನಾಗಿ ಬೆಳೆಯದ.
ಹ್ಮ್
ಬಟ್ ಅದು ಕಲ್ತು ಸ್ವಲ್ಪ ರೋಗ ಬಿದ್ದು ಅದು ನನ್ನ ಖಾತ್ರಿ ಅದು ಬರ್ತ್ ಬೆಳಿತೈತಿ. ಸ್ವಲ್ಪ ಡಿಸ್ಟೆನ್ಸ್ ಮಾಡಿ ಗಾಳಿ ಬೆಳಕು ಸರಿ ಗಾಡಿ ಇನ್ನೂ ಚಲೋ ಬರ್ತದೆ.
ಹ್ಮ್
ಅದಕ್ಕೆ ಅದನ್ನು ಮಾಡಿವ್ರಿ, ಇದನ್ನ ನುಗ್ಗಿನೂ ಮಾಡಿ.
ಅಂದ್ರೆ ಏನಂದ್ರೆ ನಾವು ಗಾಳಿ ಬೆಳಕು ಬರಂತ ಮಾಡ್ಕೊಂಡ್ರೆ ಹ್ಮ್
ಬೇಕು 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 ಗಾಳಿ ಬೆಳಕು ಬೇಕು ಅದಕ್ಕೆ. ಅದು ಸ್ವಲ್ಪ ಅತಿ ಹೋದ ಸ್ವಲ್ಪ ಮಳೆಯಾಗಿ ಸಾಲಿಂದ ಸ್ವಲ್ಪ ಕಲ್ತು ಅದಕ್ಕೆ ಬಿಸಿಲಿಂದ ಇದನ್ನ ಇದನ್ನ ಮಾಡಕ್ ಆಗ್ಲಿಲ್ಲ.
ಹ್ಮ್
ಅದು ಆಹಾರ ಉತ್ಪಾದನೆ ಮಾಡಕ್ಕೆ ಎಲಿ ಆಗಲಿ ಸ್ವಲ್ಪ ರೋಗ ತಂಪಿಗೆ ಜಾಸ್ತಿ ಬಂತದ.
ಹ್ಮ್ ಹ್ಮ್
ಹಂಗಾಗಿ ಸ್ವಲ್ಪ ಡಿಸ್ಟೆನ್ಸ್ ಆದ್ರೂ ಚೆನ್ನಾಗಿ ಬರ್ತಾ ಕಾಯಿ.
ಬರ್
ಆಮೇಲೆ ಗಿಡ ಗಿಡ ಸ್ವಲ್ಪ ಸೈಜ್ ಬೆಳಿತೈತ್ರಿ. ಪಂಗ್ ಹೆಂಗ್ ಜಾಸ್ತಿ ಬಂದ ಕಾಯಿ ಸೆಟ್ಟಿಂಗ್ ಅಷ್ಟು ಜಾಸ್ತಿ ಆಕೈತೆ. ಅದ್ರ ರೀತಿ ಸ್ವಲ್ಪ ಅದು ಹನ್ನೆರಡು ಫುಟ್ ಲೆಕ್ಕ ರೀ ಅದು ಸಾಲಿಂದ ಸಾಲಿಗೆ. ಇದು ಹನ್ನೆರಡು ಫುಟ್ ಲೆಕ್ಕ ಆಕೈತೆ. ಇದು ಒಳ್ಳೆ ಗಿಡದಿಂದ ಗಿಡಕ್ಕೆ ಇವು ಮೆಣಸಿನ ಗಿಡ ಮೂರು ಫೂಟ್ ಒಂದು ಅದಾವ್ರಿ.
ಗಿಡದ ಗಿಡಕ್ರಿ ಇದನ್ನ ಹ್ಮ್ ಹ್ಮ್
ಇವು ನಾಲ್ಕು ಆರು ಫೂಟಿಂದ ಆರು ಫೂಟ್ ಅದಾವ್ರಿ, ನಾಲ್ಕು ಫೂಟ್ ಅದಾವ ಹೆಚ್ಚು ಕಮ್ಮಿ ಅದಾವ್ರಿ.
ಅಂದ್ರ ಉರುವಾಗ ಹಾ ಹಾ
ಒಂದೊಂದು ಒಂದೊಂದು ಸಸಿ ಹೋಗ್ಯಾವ್ರಿ. ಒಂದೊಂದು ಹೋದ್ರೂ ಅವು ನಾಲ್ಕು ಐದು ಫೂಟಿಗೆ ಒಂದು ಸಸಿಯಿಂದ ಸಸಿ ನಾಲ್ಕು ಫೂಟ್ ರೀ.
ಹ್ಮ್
ಸಾಲಿಂದ ಸಾಲಿಗೆ ಹನ್ನೆರಡು ಫೂಟ್.
ಈ ಮಾರ್ಕೆಟ್ ರೀ
ನುಗ್ಗಿರಿ ಇಲ್ಲೇ ಹೋಗ್ತಾರೆ, ಬೆಳಗಾವಿ ಐತಿ, ಇಲ್ಲೇ ಬಂದು ಅವರ ಬಂದು ಹೋಗ್ತಾರೆ.
ಹಾ ಇಲ್ಲೇ
ಇಲ್ಲಿ ಬಟ್ಟಿಗೇರಿಗೆ ಬರ್ತಾರೆ, ಅವ್ರು ಲಾರಿ ತೊಗೊಂಡ ಬರ್ತಾರೆ.
ಓ ಹ್ಮ್ ಹ್ಮ್
ಆಮೇಲೆ ಇಲ್ಲಿಂದನೇ ನಮ್ಮ ಊರನ್ನವರು ಗಾಡಿ ತಗೊಂಡು ಅಲ್ಲಿ ಅವರ ಮಾರ್ಕೆಟ್ ಬಂದ್ಬಿಡ್ತಾರೆ. ಮಾರ್ಕೆಟಿಂದ ಸಮಸ್ಯೆ ಇಲ್ಲ, ಆ ಸಮಸ್ಯೆ ಇಲ್ಲ.
ಸಮಸ್ಯೆ ಇಲ್ಲ ಅಲ್ಲ
ಇದು ಚೀಲ ತುಂಬ ಹರಿಯೋದು, ಚೀಲ ತುಂಬ ಕಳಿಸ್ಬಿಡೋದು ಕಳಿಸ್ಬಿಡೋದು.
ಪ್ಯಾಕ್ ಮಾಡೋದು ಕೆಲಸ.
ಮಾರ್ಕೆಟ್ ಏನು ಸಮಸ್ಯೆ ಇಲ್ಲ ಬಿಡ. ಅಯ್ಯ
ಈ ಬೆ ಈ ಬೇರೆ ನೌಕರಿ ಹೋಗೋದಕ್ಕಿಂತ ಇದು ಬೆಟ್ರ್.
ಬ್ಯಾಟ್ರಿ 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 ಅಲ್ರಿ. ಈ ಮೂರು ತಿಂಗಳ ಮೂರು ಅಥವಾ ನಾಲ್ಕು ತಿಂಗಳ ಎಲ್ಲ ಬರಕಿದೆ.
ಹ್ಮ್ ಹ್ಮ್
ನಾಲ್ಕು ತಿಂಗಳದಾಗ ನಾಲ್ಕೈದು ಲಕ್ಷ ಯಾರು ಜಾಬ್ ಇದ್ದಾರೆ ನೋಡ್ತಾರೆ ಅದು.
ಓ ನಾಲ್ಕು ತಿಂಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಫರ್ ಒಂದ್ ಮಂತ್ಗೆ ಒಂದ್ ಲಕ್ಷ ಕೊಟ್ಟಂಗ ಆಯ್ತು ಎಲ್ಲ.
ಹ್ಮ್ ಅದು ಒಬ್ಬ ದೊಡ್ಡ ಸ್ಯಾಲ್ರಿ ಇದ್ದರಿಗೆ ಆಗುತ್ತೆ ಅದು ಒಂದು ಲಕ್ಷ. ಮಾಮೂಲಿ ಹತ್ತು ಹದಿನೈದು ಸಾವಿರ ರೂಪಾಯಿದಾಗ ಬದುಕ್ತಾರೆ ಗೌಡ್ರಾಗಲಿ ಯಾರಾಗಲಿ ಬದುಕ್ತಾರ.
ಹ್ಮ್ ಇಲ್ಲ, ಬಹಳಷ್ಟು ಜನ ಐದ್ ಸಾವಿರಕ್ಕೆ ಹತ್ತು ಸಾವಿರಕ್ಕ ದಿನಗೂಲಿ ನೌಕರಾಗಿ ಬಳರ್ತಾರೆ, ಏನೋ ಕಸ ಹೊಡ್ಯಕಂತ ಹೋಗಿರ್ತಾರೆ.
ಆ ದೊಡ್ಡ ದೊಡ್ಡ ಅವರೆಲ್ಲ.
ಅದೆಲ್ಲ ವಿಚಾರ ಮಾಡಿದಾಗ
ಹೌದು ಹೌದು ಹೌದು. ಇದು ಇಷ್ಟ ಈ ಒಂದೂವರೆ ಎಕರೆದಾಗ ಇಷ್ಟ ಬಂತಲ್ರಿ ಅದು. ಬೇರೆ ಇನ್ನು ಜಮೀನು ಮತ್ತೆ ಅದು ಮೆಕ್ಕೆಜೋಳ ಇರುತ್ತೆ.
ಬೇರೆ ಬೇರೆ ಇರುತ್ತೆ, ಬೇರೆ ಬೇರೆ ಕ್ರಾಪ್ ಮಾಡ್ಕೊಂಡಿರ್ತಾರೆ.
ಆಮೇಲೆ ಅದ್ಮೇಲೆ ಹಾ ಸರಿ ತಂಬಾಕು ಮಾಡ್ಕೊಂತ ಮಾಡಿವ್ರಿ ಮೆಕ್ಕೆಜೋಳ ತಕೊಂಡ್ಮ್ಯಾಗ.
ತಂಬಾಕ್ ಹ್ಮ್ ತಂಬಾಕ ಔಡ್ಲ.
ಹುಳ ಹುಳ ನಡ್ಡಿಲ್ಲ ಅದು, ಅದು ಏನು ಜೀರೋ ಮೇಂಟೈನ್ ಅದ ಅಡ್ಡಿಲ್ಲ, ಅದು ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೊಲಸು ಹಾಕಿದ್ರಿ ಹುಳ ನಾವು ಸ್ವಲ್ಪ ಅದು ಲೇಟ್ ಹಾಕಿದಕ್ಕೆ ಸ್ವಲ್ಪ ಇಳುವರಿ ಕಡಿಮೆ ಬಂತು.
ಎಷ್ಟು ಬರ್ಬೋದು ಹಾಗೆ ಅಂದಾಜು?
ಅವರು ಈಗ ಅದು ಹತ್ತು ಕ್ವಿಂಟಲ್ ತೆಗೆದ್ರ ಅದ ರೀ, ನಮ್ಮದು ಆರು ಕ್ವಿಂಟಲ್ ಬಂತ್ರಿ.
ಹ್ಮ್
ಅದು ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತದೆ.
ಹ್ಮ್ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಎಂತ ಕಡಿಮೆ ಅಂದ್ರೆ
ನಾವು ಹಾಂ ಅದು ಐದು ಸಾವಿರದ ಐದು ಸಾವಿರದ ಆರುನೂರು ರೂಪಾಯಿ ಮಾರೀವಿ ರೇಟ್.
ಐದು ಸಾವಿರ ರೂಪಾಯಿ ರೇಟ್. ಹ್ಮ್
ಐದು ಸಾವಿರ ನಾಲ್ಕುನೂರು ಅದು ಎಷ್ಟು ಆರು ಕ್ವಿಂಟಲ್ ಅಂದ್ರೆ ಮೂವತ್ತೈದು ಸಾವಿರ ಪರವಾಗಿಲ್ಲ ಅದು.
ಅದ ಮೂವತ್ತು ಐದು ಐದು ಸಾವಿರದ ಐನೂರು ಐದು ಸಾವಿರದ ಆರುನೂರು
ಐ ಐದು ಸಾವಿರದ ಆರುನೂರು ಐದು ಒಂದು ಎಕರೆಗೆ ಒಂದು ಎಕರೆಗೆ ಒಂದು ಎಕರೆಗೆ ಆರು ಕ್ವಿಂಟಲ್ ನಾವು ತೆಗೆದಿದ್ದು.
ಒಂದು ಎಕರೆಗೆ ಅದು
ಮುಂದೆ ತೆಗೆದ್ರೆ ಆ ಏಳು ಎಂಟು ಕ್ವಿಂಟಲ್ ತೆಗ್ದಾರ ಅದಾರ, ಆಮೇಲೆ ಹತ್ತು ಕ್ವಿಂಟಲ್ ತೆಗ್ದಾರ ಅದಾರ.
ಎಂಟು ಹತ್ತರ ಮಟ್ಟನ.
ನಮ್ಗೆ ಸ್ವಲ್ಪ ಲೇಟಾಗಿ ಹಾಕಿದಕ್ಕೆ ಬೆಳೆ ನಾಟಿ ಮಾಡಿದ್ರೆ ಸ್ವಲ್ಪ ಇಳುವರಿ ಕಡಿಮೆ ಬಂತು.
ಸ್ನೇಹಿತರೆ, ಇವತ್ತು ನಾನೇನು ವಿಶೇಷ ರೈತ ಅಂತ ಮೊದಲು ಹೇಳಿದ್ದೆ. ಯಾಕ ಅಂತ ಹೇಳಿದ್ರೆ ಬರೀ ಒಂದೂವರೆ ಎಕರೆದಲ್ಲಿ ಮೂರು ಬೆಳೆ, ಒಂದು ಬೆಳೆ ಲಾಟ್ರಿ ಹೊಡಿತಂದ್ರೆ ಐದು ಲಕ್ಷ ಆಗುತ್ತೆ ಅಂತಾರ. ಇನ್ನೊಂದು ನಮ್ ಕಾಮನ್ ಆಗಿ ನಮ್ಗೆ ಗ್ಯಾರಂಟಿ ಸಿಗುತ್ತೆ, ನುಗ್ಗಿ ಎರಡು ಲಕ್ಷವರೆಗೆ ಸಿಗುತ್ತೆ.
ನುಗ್ಗಿ
ಮತ್ತೆ ನಮ್ಗ ದೇವ್ರು ಒಂದಿಷ್ಟು ಒಳ್ಳೆ ರೋಗ ಬರ್ಲಾರ್ದಂಗ ಇಟ್ಕೊಂಡಂದ್ರ ನಮ್ಗೆ ಸುಮಾರು ಒಂದು ಒಂದರಿಂದ ಎರಡು ಲಕ್ಷದವರೆಗೆ ನಮ್ಗ ಆ ಮೆಣಸಿನ್ಕಾಯ್ದಾಗ ಸಿಗುತ್ತೆ.
ಮೆಣಸು.
ಅಂದ್ರೆ ನಮ್ದು ಒಂದು ಕ್ರಾಪ್ ಏನಾರ ಕೈ ಕೊಡ್ತೀವಿ ಅಂದ್ರೆ ಇನ್ನೊಂದು ಕ್ರಾಪ್ ನಮ್ ಕೈ ಹಿಡಿತೈತಿ. ಆದ್ರೆ ಖರ್ಚು ಮಾತ್ರ ಒಂದೇ. ಆ ಏನಾರ ಒಂದು ಬಿ ಕಳೆ ತೆಗಿಲಿ, ನೀರ್ ಬಿಡ್ಲಿ, ಗೊಬ್ಬರ ಹಾಕ್ಲಿ, ಆ ಅವು ಯಾವ್ದಕ್ಕೂ ಎಲ್ಲದರ ನಡುವೆ ಒಂದಕ್ಕೆ ನಾವು ಮಾಡಿರ್ತೀವಿ, ಅದು ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಈ ರೀತಿ ಮಲ್ಟಿಯಾಗಿ ನಾವು ಮಾಡೋದ್ರಿಂದ ನಮ್ಗೆ ಲಾಭ ಆಗುತ್ತಾ ಅಂತ ಹೇಳ್ತಾರೆ ನಮ್ಮ ಹಿರಿಯರಿಗೆ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.